ನಮಸ್ಕಾರ, News18 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗೀತಾ. ಸೊ Bhuvanam Gaganam ಈ ಒಂದು ಟೈಟಲನ್ನು ಕೇಳಿದಾಗ ಆ ಒಂದು ಸಾಂಗ್ ಖಂಡಿತವಾಗ್ಲೂ ನೆನಪಿಗೆ ಬಂದೇ ಬರುತ್ತೆ. ಸೊ ಆ ಒಂದು ಸಾಹಿತ್ಯವನ್ನ ಕೇಳಿದಾಗ ಆ ಸಾಹಿತ್ಯದಲ್ಲಿ ಬರುವಂತಹ ಎಲ್ಲ ಲೈನ್ಸ್ಗಳು ಕೂಡ ಈ ಸಿನಿಮಾದಲ್ಲಿ ನಾವು ನೋಡಬಹುದು. ಸೊ ಏನೇನಿದೆ ವಿಶೇಷ, ರಿಲೀಸ್ ಆಗಿ ಎಲ್ಲ ಕಡೆನೂ ಕೂಡ ಭರ್ಜರಿ ರೆಸ್ಪಾನ್ಸನ್ನು ಪಡಿತಾ ಇದೆ. ಆ್ಯಂಡ್ ಎಸ್ಪೆಷಲಿ ಸಿನಿಮಾ ನೋಡಿದವರೆಲ್ಲ ಅಳ್ತಾ ಹೊರಗಡೆ ಬರ್ತಿದ್ದಾರೆ. ಆ ಚಿತ್ರದ ಇಬ್ಬರು ನಟರು ಕೂಡ ಈಗ ನಮ್ಮ ಜೊತೆ ಇದ್ದಾರೆ. ಸೊ ಅವರನ್ನ ನಾನು ಮಾತಾಡ್ತೀನಿ. ಮೊದಲನೇದಾಗಿ ಅವ್ರನ್ನ ನಾನು welcome ಮಾಡ್ತಿದ್ದೀನಿ. ಮೊದಲನೇದಾಗಿ ಈ ಚಿತ್ರದ ನಾಯಕ ನಟರಾದಂತಹ ಇವರ ಹೆಸರನ್ನ ಸಿನಿಮಾದಲ್ಲಿರೋದು ಹೇಳಬೇಕಾ ಅಥವಾ ನಿಜವಾದ ಹೆಸರು ಹೇಳಬೇಕಾ ಅನ್ನೋದೇ ಕನ್ಫ್ಯೂಸ್ ಆಗ್ತಿದೆ. ಬಟ್ ಸ್ಟಿಲ್ Pruthvi Ambaar ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you, thank you very much.
And Pramod ಅವರು ಕೂಡ ಈ ಸಿನಿಮಾದಲ್ಲಿ ನೋಡಿರ್ತೀರಾ, ಪಕ್ಕಾ ಕ್ಲಾಸ್ ಆಗಿ, ಕ್ಲಾಸ್ ಅಲ್ಲ ಮಾಸ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಅವರನ್ನು ಕೂಡ welcome ಮಾಡ್ತಿದ್ದೀನಿ. Welcome ನಿಮ್ಗೂ.
Thank you, thank you.
So Abhi ಮತ್ತೆ ರಾಮ್ ಇಬ್ರು ಕೂಡ ಒಟ್ಟಿಗೆ ಬಂದಿದ್ದೀರಾ. ಸರ್, ನನ್ನ ಪ್ರಶ್ನೆ ಏನು ಗೊತ್ತಾ, Bhuvanam Gaganam ಅಂತ ಹೇಳಿದಾಗ ಈ ಟೈಟಲ್ನ ಕೇಳಿದಾಗ ಏನ್ ನೆನಪಾಯ್ತು ಸರ್ ಸಡನ್ ಆಗಿ?
Bhuvanam Gaganam ನನಗೆ ನೆನಪಾಗಿದ್ದು ಆಬ್ವಿಯಸ್ಲಿ ಎಲ್ಲರಿಗೂ ನೆನಪಾಗೋ ಥರ ಅಪ್ಪು ಸರ್ ಅವರ ವಂಶಿ ಚಿತ್ರದ ಹಾಡು.
ಓಕೆ
ಅದು ಎಲ್ಲರಿಗೂ, ತುಂಬ ಜನರಿಗೆ ತುಂಬ ಫೇವ್ರೇಟ್ ಮತ್ತು ತುಂಬ ಸೂದಿಂಗ್ ಇದು.
ಹೌದು
ಸೊ ಈ ಸಿನಿಮಾದ ಹೆಸರು ಇವರು ಆ್ಯಕ್ಚುಲಿ Pramod ಅವರು ಒಂದು ಉದ್ದವಾದ ಹೆಸರನ್ನ ರೆಫರ್ ಮಾಡಿದರು, ಬಟ್ ಅದನ್ನು ಕಟ್ ಶಾರ್ಟ್ ಮಾಡಿ ಈ ಹೆಸರನ್ನು ಇಟ್ಟಿದ್ದಾರೆ.
ಹೌದು, ಆಕಾಶ ಭೂಮಿ ಇಂದು ಒಂದಾದ ಹಾಗಿದೆ ಅಂತ ಅಪ್ಪು ಸುದೀಪ್ ಸರ್ದೊಂದು ಸಾಂಗ್ ಬರುತ್ತೆ, ಆ ಥರದ್ದು ಅದೇನೋ ಹೇಳಿದ್ದೆ. Because ಅವ್ರ ಕತೆ ಹೇಳಿದ್ಮೇಲೆ ಲಾಸ್ಟ್ ಶಾರ್ಟ್ ನೆನೆಸ್ಕೊಂಡು ಕೇಳಿಕೊಂಡು ಹೇಳಿದ್ದೆ, ಹಿಂಗೆ ಮಾಡೋಣ ಸರ್ ಅಂತ. ಅವ್ರು ಓಕೆ ಓಕೆ ಅಂತ ರಿಜಿಸ್ಟರ್ ಎಲ್ಲ ಮಾಡಿ ಡಿಸೈನ್ಸ್ ಎಲ್ಲ ಮಾಡಿಸಿದ್ರು. ಆಮೇಲೆ ಯಾಕೆ ಎಲ್ರಿಗೂ ಉದ್ದ ಅನ್ನಿಸ್ತು, ಅದನ್ನು ಅವರೇ ಡೈರೆಕ್ಟರ್ ಯೋಚನೆ ಮಾಡಿಕೊಂಡು ಈ ಶಾರ್ಟ್ ಫಾರ್ಮ್ ಮಾಡಿ ಹೇಳಿದ್ರು ಒಂದಿನ ಫೋನಲ್ಲಿ, ತುಂಬ ಚೆನ್ನಾಗಿದೆ ಸರ್, ವೆರಿ ಕ್ಯೂಟ್, ಇದನ್ನೇ ಹೇಳೋಣ ಅಂಥೇಳಿ ಫಿಕ್ಸ್ ಆಯಿತು.
ಓಕೆ, ನನಗೆ ನಿಮ್ಮಿಬ್ರು ನೋಡಿದಾಗ ಒಂದು ಶಿವಣ್ಣ ನೆನಪಾದ್ರೆ ಇನ್ನೊಂದು ಅಪ್ಪು ಅವ್ರು ನೆನಪಾದ್ರು. ನಿಮ್ದು ಗಿಚ್ಚಿ ಗಿಲಿ ಗಿಲಿ ಆದ್ರೆ ಅದು ಬೈರಾಗಿ. ಸೊ ಸಿಂಕ್ ಆಗುತ್ತೆ ಟೈಟಲ್ ಕೂಡ. ಸೊ ಎಲ್ಲ ಕಡೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಪಡಿತಾ ಇದೆ.
Response, yes yes yes.
and ನೋಡಿದವರೆಲ್ಲ especially climax ನೋಡಿ ಅಳ್ತಾ ಬರ್ತಿದ್ದಾರೆ ಸರ್. ಈ ಒಂದು ರೆಸ್ಪಾನ್ಸ್ ಹೇಗೆ ಅನ್ಸುತ್ತೆ ನಿಮಗೆ?
ಖುಷಿ ಇದೆ. ಅಂದರೆ ನಾವು ಏನೇ ಆ್ಯಸ್ ಅನ್ ಆ್ಯಕ್ಟರ್ ಅಥವಾ ಏನು ಆರ್ಟ್ ಫಾರ್ಮ್ ನಾವು ಇದು ಮಾಡಿದ್ವಿ, ಅದರಿಂದ ಏನಾದರೂ ಎಫೆಕ್ಟ್ ಆಗ್ತಾ ಇದೆ, ಜನರು ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಖುಷಿ ಆಗುತ್ತೆ. ಆಬ್ವಿಯಸ್ಲಿ ಅವ್ರು ಅಳೋದು ಖುಷಿ ಅಂತಲ್ಲ, ಬಟ್ ಇಷ್ಟ ಆಗ್ತಾ ಇದೆ, ಕನೆಕ್ಟ್ ಆಗ್ತಾ ಇದೆ, ಇಷ್ಟ ಇಷ್ಟ ಆಗ್ತಿದೆ ಅಂತ ಹೇಳಿದಾಗ ಅದೊಂಥರ ತೀರಾ ಒಂಥರ ಖುಷಿನೇ.
ನಗ್ತಾನೆ ಇದ್ದೀರಾ ಸರ್ ನೀವು?
ಆ ಪಾತ್ರನ ಮಾಡಿದಾಗ ಭಾಳ ಕನ್ಫ್ಯೂಷನ್ ಇತ್ತು, ಅದು ಹೇಗೆ ರೀಚ್ ಆಗುತ್ತೆ, ಓವರ್ ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ ಅಥವಾ ಇಷ್ಟ ಆಗುತ್ತಾ ಅನ್ನೋದು ಭಾಳ ಕನ್ಫ್ಯೂಷನ್ ಇತ್ತು. ಬಟ್ ಈಗ ಕನ್ಫ್ಯೂಷನ್ ಎಲ್ಲ ದೂರ ಆಗಿದೆ, ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. Pramod ಅವರ ಆ್ಯಕ್ಷನ್ ಪೋರ್ಷನ್ಸ್ ಆಗಿರಲಿ, ಅವರ ಲವ್ ಪೋರ್ಷನ್ಸು, ಇವ್ರದ್ದು ಮತ್ತು ರೇಷಲ್ ಅವ್ರದ್ದು, ಮತ್ತು ನಮ್ಮ ಕಾಮಿಡಿ ಏನೆಲ್ಲ ಇತ್ತು ಅದು, ಆಮೇಲೆ ಇಮೋಷ್ನಲ್ ಸೀಕ್ವೆನ್ಸ್ ಎಲ್ಲನೂ ರೀಚ್ ಆಗಿ ಎಲ್ಲರಿಗೂ ಇಷ್ಟ ಆಗಿರೋದ್ರಿಂದ ನಮಗೆ ಭಾಳ ಖುಷಿ ಇದೆ ಈಗ.
ಪಕ್ಕ ಕ್ಲಾಸ್ ಆಗಿ ಇವ್ರು ಕಾಣಿಸ್ಕೊಂಡ್ರೆ ಮಾಸ್ ಆಗಿ ನೀವು ಕಾಣಿಸ್ಕೊಂಡಿದ್ದೀರಾ.
ಹ್ಞೂ ಯಾ, ಡೆಫಿನೆಟ್ಲಿ.
ಜರ್ನಿ ಅಂದರೆ ಇಷ್ಟನಾ ನಿಮಗೆ? ನಿಮ್ಮ ಜರ್ನಿ ಬಟ್ ಬಿಟ್ಟು ಬಿಡಲ್ಲ ಅನ್ಸುತ್ತೆ ಅಲ್ವಾ?
ಇಲ್ಲ, ಇಬ್ರಿಗೂ ಇಷ್ಟ ಅದು. ಹಂಗಾಗಿ ಈ ಸಿನಿಮಾದಲ್ಲಿ ಏನೋ ಎಲ್ಲವೂ ಸ್ಪೆಷಾಲಿಟೀಸ್ ಕೂಡ್ಕೊಂತು.
ಓಕೆ
ಆ್ಯಂಡ್ ಈ ಥರ ಸಿನಿಮಾ ಮಾಡಿರಲಿಲ್ಲ, ಬರೀ ಇಷ್ಟು ಕ್ಲಾಸಾಗೆ, ಇಷ್ಟು ಎಮೋಷ್ನಲಿ ಆ್ಯಂಡ್ ಈ ಲವ್ವು ರೊಮ್ಯಾನ್ಸ್ ಇದು ಮಾಡಿರಲಿಲ್ಲ. ಬರೀ ಆ್ಯಕ್ಷನ್ನು ರಗಡ್ ಈ ಥರದ್ದೇ ಮಾಡ್ತಿದ್ನಲ್ಲ, ಇದೊಂದು ಬೇಕಿತ್ತು ನನಗೆ. ಸುಮ್ಮನೆ ಲವ್ ಸ್ಟೋರಿಗಳು ಮಾಡೋಕ್ಕಾಗಲ್ವಲ್ಲ, ಏನೋ ಒಂದು ಸ್ಪೆಷಾಲಿಟೀಸ್ ಬೇಕು. ಸೊ ಇದು ಪಕ್ಕ ಸ್ಪೆಷಲ್ ಅನ್ನಿಸ್ತು. ಇನ್ನೊಂದು ಕ್ಯಾರೆಕ್ಟರ್ ಇರುತ್ತೆ, ಅದು ಹಿಂಗೆ ಜರ್ನಿ ಇರುತ್ತೆ, ಆಮೇಲೆ ಕ್ಯಾರೆಕ್ಟರ್ದು ವಿಶೇಷತೆ ಹಿಂಗಿರುತ್ತೆ ಅಂದಾಗ ಇದು ಬೇರೆ ಥರ ಆಗುತ್ತೆ ಅಂದ್ಕೊಂಡೆ. ಕ್ಲೈಮ್ಯಾಕ್ಸ್ ಕೇಳಿ ತುಂಬ ಖುಷಿ ಆಯಿತು. ಇದು ಡೆಫಿನೆಟ್ಲಿ ತುಂಬ ಜನಕ್ಕೆ ಹಾಂಟ್ ಮಾಡುತ್ತೆ ಕ್ಲೈಮ್ಯಾಕ್ಸು. ಜೊತೆಗೆ ನನ್ನ ಆ್ಯಕ್ಷನ್ನು ಅಗ್ರೆಸಿವ್ನೆಸ್ಸು ಅದೂ ಇದೆ. ಸೊ ಈ ಥರದ್ದೊಂದಷ್ಟು ಎಮೋಷನ್ಸ್ ವಿಷಯನೂ ಇದೆ ಅಂತ ಎಲ್ಲ ಖುಷಿ, ಎಲ್ಲ ಒಂಥರ ಏನೋ ಪರ್ಫೆಕ್ಟ್ ಅನ್ನಿಸ್ತಿದೆಯಲ್ಲ ಸಿನಿಮಾ, ನಾವು ಏನು ಹುಡುಕ್ತಿದ್ನ ಸಿಕ್ಕಿತ್ತಲ್ಲ ಅಂದ್ಬಿಟ್ಟು ಒಪ್ಕೊಂಡಿದ್ದು. ಇವತ್ತು ಜನ ಅದನ್ನೇ ಮಾತಾಡ್ತಿದ್ದಾರೆ. ನಾನು ಹೆಂಗೆ ಕಾಣಿಸ್ಬೇಕು ಅಂದ್ಕೊಂಡೆ, ಚೆನ್ನಾಗಿ ಕಾಣಿಸ್ಬೇಕು, ಈ ಸರ್ತಿ ಟ್ಯಾನ್ ಮೇಕಪ್ ಎಲ್ಲ ಮಾಡಿಸ್ದೆ, ಸ್ವಲ್ಪ ಫ್ರೆಶ್ ಆಗಿ ಕಾಣಿಸ್ಬೇಕಿತ್ತು, ಹುಡುಗಿರಿಗೆಲ್ಲ ಇಷ್ಟ ಆಗಬೇಕಿತ್ತು, ಆ ಥರದ್ದು ಏನೋ ಅಂದ್ಕೊಂಡೆ. ಎಲ್ಲ ವರ್ಕ್ ಆಗಿದೆ ಇವತ್ತು, ಖುಷಿ ಆಗ್ತಿದೆ. ಆ್ಯಂಡ್ ಪೃಥ್ವಿದು ನಂದು ಜರ್ನಿ ಮಾತಾಡ್ತಿದ್ದಾರೆ, ಪೃಥ್ವಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ತಿದ್ದಾರೆ.
ಓಕೆ,
I am so happy. ಇಷ್ಟು ಒಳ್ಳೆ ಸಿನಿಮಾ ನಮ್ಮ ಕರಿಯರಲ್ಲಿ ಸಿಕ್ಕಿದ್ದಕ್ಕೆ ಅದ್ರ ಬಗ್ಗೆ ತುಂಬ ತೃಪ್ತಿ ಇದೆ. ಇವತ್ತು ಜನ ಕಣ್ಣೀರು ಹಾಕೊಂಡು ಆಚೆ ಬಂದಾಗ, ಅವ್ರು ಹೊಗಳುವಾಗ ಅವ್ರ ಕಣ್ಣಲ್ಲಿ ಒಂದು ಖುಷಿ ಕಾಣ್ತಿದೆಯಲ್ಲ, ಇಷ್ಟು ಒಳ್ಳೆ ಸಿನಿಮಾ ನೋಡಿ ಎಷ್ಟೋ ವರ್ಷ ಆಗಿತ್ತಪ್ಪ ನಾವು ಅಂತ. ಅಲ್ಲಿಗೆ ಈ ಸಿನಿಮಾ ಮಾಡಿದ್ದು ಸಾರ್ಥಕ.
ಸೂಪರ್. ಎಲ್ಲ ಒಂದು ಕಡೆ ಪೃಥ್ವಿ ಅವ್ರನ್ನ ಈ ಸಿನಿಮಾದಲ್ಲಿ ನೋಡಿದಾಗ ತುಂಬ ಇಷ್ಟ ಆಗ್ತಾ ಹೋಗುತ್ತೆ ಪಾತ್ರ. ಏನು ಈ ಲೆವೆಲಿಗೆ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದಾರಲ್ಲ ಅಂತ ಅನಿಸ್ತಾ ಹೋಗ್ತಾ ಇರುತ್ತೆ. ಬಟ್ ಕೊನೆದಾಗಿ ನೋಡಿದಾಗ ಈ ಥರ ಆಗಬಾರ್ದಾಗಿತ್ತು ಅಂತ ಅನಿಸುತ್ತೆ. ಸೊ ಇದೇ ಥರನೇ ಸೇಮ್ ಯಾಕೆ ನಿಮಗೆ ಟ್ರಾಜಿಡಿ ಕ್ಲೈಮ್ಯಾಕ್ಸ್ ಅಂದರೆ ಇಷ್ಟನಾ? ಅಫ್ಕೋರ್ಸ್ ನಿರ್ದೇಶಕರು ಹೇಳ್ದಂಗೆ ಇದು ಕತೆ ಬಂದಿದೆ, ಬಟ್ ಈ ಒಂದು ಟ್ರಾಜಿಡಿ ಅಂತ ಬಂದಾಗ ಹೇಗೆ ಅನಿಸುತ್ತೆ?
ಅದೇ ಡೈರೆಕ್ಟರ್ಸ್ಗಳಿಗೆ ಸ್ವಲ್ಪ ಕೋಪ ನನ್ನ ಮೇಲೆ ಜಾಸ್ತಿ ಇರಬೇಕೇನೋ, ಇವನು ಯಾವಾಗ ನೋಡಿದ್ರು ಅಳ್ತಾ ಇರಬೇಕು ಅಂತ. ಬಟ್ ನನಗೂ ಸ್ವಲ್ಪ ಆಡಿಯನ್ಸ್ ಮೇಲೆ ಕೋಪ ಜಾಸ್ತಿ ಇರಬೇಕು ಅಂತ, ನಾನು ಮಾಡಿರೋ ಸಿನಿಮಾ ಎಲ್ಲ ಅಳಿಸ್ಬೇಕು ಅಂತ.
ಓಕೆ ಓಕೆ,
ಇಲ್ಲ, ಹಾಗೇನಿಲ್ಲ. ನಾನು ಆ ಥರದ ಸಿನಿಮಾ ಏನಾದರೂ ಒಂದು ಇಮೋಷ್ನಲಿ ಆಡಿಯನ್ಸ್ನ ಮೂವ್ ಮಾಡುವಂತಹ ಸಿನಿಮಾಗಳು ಮಾಡೋಕ್ಕೆ ನನಗೆ ಇಷ್ಟ. ಸೊ ಹಾಗಾಗಿ ಈ Bhuvanam Gaganam ನಿಜವಾಗ್ಲೂ ದಿಯಾ ಆದಮೇಲೆ ಇನ್ನೊಂದು ಸಿನಿಮಾ ತೀರಾ ಅಳಿಸೋ, ಅಂದರೆ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಒಂದಷ್ಟು ಜನರ ಕಣ್ಣಲ್ಲಿ ನೀರು ತರಿಸುವಂತಹ ಸಿನಿಮಾ ದಿಯಾ ಆದಮೇಲೆ Bhuvanam Gaganam ಅಂತ ಹೇಳ್ಬೋದು.
ಹೌದು.
ಖುಷಿ ಇದೆ, ಅಳೋದು ಖುಷಿ ಅಲ್ಲ, but once again
but ಅಳಿಸೋದು ತುಂಬ.
ಇಲ್ಲ, ಇದರಲ್ಲಿ ತುಂಬ ನಗ್ಸಿದ್ದಾರೆ ಆ್ಯಕ್ಚುಲಿ. ಸೊ ಅದೂ ಇದೆ ಪೋರ್ಷನ್ನು.
ಹಾಂ, ಅದು ಮೈಕಲ್ ಜಾಕ್ಸನ್ ಥರನೂ ಸ್ಟೆಪ್ ಹಾಕ್ಬಿಟ್ಟಿದ್ದಾರೆ.
ಯಾ, <laughs> ತುಂಬ
ಚೆನ್ನಾಗಿದೆ ಸರ್ ಸಾಂಗ್ ಅದು.
thank you.
And ಒಂದು ರೀತಿ ಬೆಂಗಳೂರು ಕರಾವಳಿ ಜೊತೆಗೆ ಜರ್ನಿ ಅಂತ ಹೇಳಿದಾಗ ಕೇರಳ, ಕನ್ಯಾಕುಮಾರಿ ಎಷ್ಟು ಎಂಜಾಯ್ ಮಾಡಿದ್ದೀರಾ ಅಂತ.
ಹ್ಞೂ ಕನ್ಯಾಕುಮಾರಿ. <laughs> ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. From the first day I was ನನಗೆ ಅದು ಒಂಥರ ಫ್ರೀ ಬರ್ಡ್ ಥರ ಫೀಲ್ ಆಗ್ತಿತ್ತು. ಆ ಡ್ರೈವ್ ಮಾಡಿಕೊಂಡು ಅಲ್ಲಿ ಎಲ್ಲ ರೋಡ್ಗಳಲ್ಲಿ ಹೋಗಿ ಮಧ್ಯ ಮಧ್ಯ ಕಾಫಿ ಟೀಗಳು ಕುಡ್ಕೊಂಡು ಲೋಕಲ್ ಅಂಗಡಿಗಳಲ್ಲಿ ಊಟ ಮಾಡ್ಕೊಂಡು ಏನೋ ಒಂಥರ ಚೆನ್ನಾಗಿದೆ. ಎಲ್ಲ ಕಡೆ ಎಲ್ಲೆಲ್ಲಿ ಶೂಟ್ ಮಾಡಿದ್ವು, ಸಕಲೇಶ್ಪುರದಲ್ಲೆಲ್ಲ ಶೂಟ್ ಮಾಡಿದ್ವಿ ನಾವು.
ಅಲ್ಲಿ ಗ್ರೀನರಿ ಇದೆಲ್ಲ ಸಿಕ್ಕಾಪಟ್ಟೆ ಮಾಡಿದ್ವಿ. ಆಮೇಲೆ ಕ್ಯಾತನಮಕ್ಕಿ ಅಂತ ಹೊರನಾಡ್ ಹತ್ರ ಅಲ್ಲೆಲ್ಲ ಶೂಟ್ ಮಾಡಿದ್ವಿ. ತುಂಬ ಒಳ್ಳೊಳ್ಳೆ ಜಾಗದಲ್ಲಿ ಶೂಟ್ ಮಾಡಿದ್ವಿ. ಜೊತೆಗೆ ಕ್ಲೈಮ್ಯಾಕ್ಸ್ ಕನ್ಯಾಕುಮಾರಿ, ಅದು ನನಗೆ ಬೆಸ್ಟ್ ಪೋರ್ಷನ್ ಅನ್ನಿಸ್ತು. ಅದರಲ್ಲೂ ಪೃಥ್ವಿ ಪೋರ್ಷನ್ನು, ಆ ಬೀಚ್ ಹತ್ರ ಅವ್ರು ಶೂಟ್ ಮಾಡುವಾಗ ಅವರು ಮಗು ಎಲ್ಲ ಬಂದಿತ್ತು, ಅದ್ರ ಜೊತೆ ಆಟ ಆಡ್ಕೊಂಡು. ಅಂದರೆ ಎಲ್ಲ ಒಂದು ಇಡೀ ಈ ಸಿನಿಮಾ ಪ್ಯಾಕೇಜ್ ಅಮ್ಮ, ಏನೋ ಮೆಮೊರೀಸ್ ವೈಸು ಇದು ಪ್ಯಾಕೇಜ್ ನನಗೆ. ಜರ್ನಿ ಅವ್ರಿಗೂ ಇಷ್ಟ ಆಗಿದ್ರಿಂದ ಮಾತಾಡಿಕೊಂಡು ಚೆನ್ನಾಗಿ ಶೂಟ್ ಮಾಡಿದ್ದೀವಿ. ಎಷ್ಟೋ ಸೀನ್ಗಳಲ್ಲಿ ಅವರು ಭಯಂಕರ ಮಾತಾಡ್ತಿರ್ತಾರೆ, ಆ ಸೀನ್ಗಳನ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ ಆ್ಯಕ್ಚುಲಿ. ಸೊ ಒಟ್ಟಿನಲ್ಲಿ ಈ ಸಿನಿಮಾಯಿಂದ ಟೇಕ್ ಅವೇನೇ ಅಷ್ಟು ಸಿಕ್ಕಾಪಟ್ಟೆ ಒಳ್ಳೆ ಮೆಮೊರೀಸು. ಆ್ಯಂಡ್ ಈ ಭಾವನಾತ್ಮಕವಾಗಿ ಜನ ಏನು ನಮಗೆ ವಾಪಸ್ ಹೇಳ್ತಿದ್ದಾರೋ, ಸರ್ ಎಷ್ಟು ಒಳ್ಳೆ ಸಿನಿಮಾ ಮಾಡಿದ್ರೆ, ಎಷ್ಟು ಚೆನ್ನಾಗಿದೆ ನಿಮ್ಮ ಪೋರ್ಷನ್ನು, ಪೃಥ್ವಿ ಪೋರ್ಷನ್ ಎಷ್ಟು ಚೆನ್ನಾಗಿದೆ, ಅಷ್ಟೇ. ಒಂದೊಂದು ಸಿನಿಮಾಯಿಂದ ಏನು ಮಾಡಬೇಕು ಅಂತ ಅಂದ್ಕೊಂಡು ಮಾಡಿರ್ತೀವೋ ಅದೇ ಬಂದಾಗ ವಾಪಸ್ಸು ಸಾರ್ಥಕತೆಯ ಭಾವ ಈ ಭುವನಂ ಗಗನಮಿಂದ ಅಷ್ಟು ಒಳ್ಳೆಯ ಖುಷಿ ಇದೆ. ಜನಗಳ ಮನಸ್ಸಿಗೆ ಸದ್ಯ ನಾವು ಅಂದ್ಕೊಂಡು ಮಾಡಿದ್ದು ವರ್ಕ್ ಆಗ್ತಿದೆಯಲ್ಲ ಅನ್ನೋ ಖುಷಿ ಇದೆ. ಅದು ದೊಡ್ಡ ಮಟ್ಟಕ್ಕೆ ಜನಗಳು ಇನ್ನೊಂದಷ್ಟು ಜನ ಬಂದು ನೋಡಿ ಕಮರ್ಷಿಯಲಿ ದೊಡ್ಡದು ಮಾಡಿದ್ರೆ ನಾವು ಇನ್ನೊಂದಷ್ಟು ಮಾಡೋಕ್ಕೆ ಶಕ್ತಿಗಳು, ಒಂದು ಎನರ್ಜಿ ಎಲ್ಲ ಬರುತ್ತೆ ನಮಗೆ.
ಓಕೆ, ಈಗ ಸಿನಿಮಾ ರಿಲೀಸ್ ಆದಾಗಿಂದ ನೀವು ಕೂಡ ಥಿಯೇಟರ್ ವಿಸಿಟ್ ಮಾಡ್ತಾ ಇದ್ದೀರಾ.
ಯಾ
ಎಲ್ಲೆಲ್ಲಿ ಹೋಗಿದ್ರಿ ಸರ್, ಹೇಗಿದೆ ರೆಸ್ಪಾನ್ಸ್? ಎಷ್ಟೋ ಫ್ಯಾಮಿಲಿ ಆಡಿಯನ್ಸ್ ತುಂಬ ಬರ್ತಿದ್ದಾರೆ, ಏಜ್ ಆಗಿರುವಂಥವ್ರು ಕೂಡ ಬಂದು ನನ್ನ ಮನೆ ಮಗನ ಸಿನಿಮಾ ಅನ್ನೋ ಥರದಲ್ಲೂ ಕೂಡ ನೋಡ್ತಾ ಇದ್ದಾರೆ, ನಿಮ್ಗೆ ಆಶೀರ್ವಾದ ಮಾಡ್ತಾರೆ.
ಹೌದು ಹೌದು, ನಿಜ ನಿಜ, ಹೌದು.
ಸೊ ಎಲ್ಲೆಲ್ಲಿ ಹೋಗಿದ್ರಿ, ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ಬೇಕು ಅನ್ಕೊಂಡಿದ್ದೀರಾ?
ಎಲ್ಲ ಕಡೆ ಹೋಗಿದೆ.
ಎಲ್ಲ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ. ಅಂದರೆ ಮಾಲ್ಗಳಲ್ಲಿ ತುಂಬ ಚೆನ್ನಾಗ್ತಿದೆ. ಸಿಂಗಲ್ ಸ್ಕ್ರೀನ್ಗಿಂತ ಮಾಲ್ಗಳಲ್ಲಿ ತುಂಬ ಚೆನ್ನಾಗ್ತಿದೆ. Because ಇವತ್ತು ಜನ ಆ ಸಿಂಗಲ್ ಸ್ಕ್ರೀನಿನ ಆ ವಿಜೃಂಭಣೆ ಅದೆಲ್ಲವನ್ನು ಬಿಟ್ಟು ಒಂದು ಕ್ಲಾಸ್ ಆಡಿಯನ್ಸ್ ಏನಿದ್ದಾರೆ ಅವರೆಲ್ಲರೂ ಮಾಲ್ಗೆ ಬಂದು ಆರಾಮ್ಸೆ ಕುತ್ಕೊಂಡು ನೋಡೋಕ್ಕೆ ಇಷ್ಟಪಡ್ತಿದ್ದಾರೆ. ಅವರೆಲ್ಲರೂ ಇಷ್ಟಪಡ್ತಿದ್ದಾರೆ because ಅವ್ರ ಕ್ಲಾಸ್ ಆಫ್ ಸಿನಿಮಾನೇ ಇದು. ಸೊ ನಾವೆಲ್ಲ ಕಡೆ ರಿಲೀಸ್ ಮಾಡಬೇಕು ಅಂತ ಮಾಡಿದ್ವಿ, ಬಟ್ ಈಗ ಮಾಲ್ಗಳಲ್ಲಿ ತುಂಬ ಚೆನ್ನಾಗ್ತಿದೆ. ಆ್ಯಂಡ್ ಎಲ್ಲ ಆಲ್ಮೋಸ್ಟು ಇಲ್ಲಿ ವೈಷ್ಣವಿ ಸಫೈರ್ ಮಾಲು, ಓರಿಯನ್ ಮಾಲು, ಸುಮಾರು ಕಡೆ ಹೋಗ್ತಿದೆ. ಈ ಕಾಮಾಖ್ಯ ಥಿಯೇಟ್ರಲ್ಲಿ ತುಂಬ ಚೆನ್ನಾಗ್ತಿದೆ, ವೀರೇಶ್ ಥಿಯೇಟ್ರಲ್ಲಿ ತುಂಬ ಚೆನ್ನಾಗ್ತಿದೆ. ಸೊ ಹಂಗೆ we don't know, ಎಲ್ಲವೂ ಎಕ್ಸ್ಪೆರಿಮೆಂಟ್ಸ್. ಈ ಸಿನಿಮಾ ಅಂದ್ರೇ ಅದೊಂದು ಎಕ್ಸ್ಪೆರಿಮೆಂಟ್ ಅಲ್ವಾ. ಸೊ ಎಲ್ಲವೂ ಎಲ್ರಿಗೂ ಎಲ್ಲವೂ ಇಷ್ಟ ಆಗಬೇಕಾಗಿಲ್ಲ. ಯಾರಿಗೆ ಇಷ್ಟ ಆಗಿದೆಯೋ ಅವರೆಲ್ಲರೂ ನೋಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ, ನೋಡಿದವರು ತುಂಬ ಹೊಗಳ್ತಿದ್ದಾರೆ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಯಾವ್ಯಾವ ಮಾಲಲ್ಲಿ ಎಲ್ಲೆಲ್ಲಿ ಜನ ನೋಡೋಕೆ ಶುರು ಮಾಡ್ತಾರೆ, ಮತ್ತೆ ಎಲ್ಲ ಕಡೆ ಹೋಗ್ತೀವಿ. ಈಗ ಇನ್ನೊಂದು 2-3 ನಾಳೆಯಿಂದ ಮೋಸ್ಟ್ಲಿ ಇನ್ನೊಂದಷ್ಟು ಜನ ಸ್ಟಾರ್ಗಳಿಗೆ ಯಾರೋ ತೋರ್ಸೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀವಿ. ಸೊ ಈ ಥರ ನಡೀತಾ ಇದೆ. ಆ್ಯಂಡ್ ಒಳ್ಳೆ ಸಿನಿಮಾ, ಒಳ್ಳೆ ರಿವ್ಯೂಸ್ ಬಂದಾಗ ಉಳಿಸ್ಕೋಬೇಕಲ್ಲ ಅದನ್ನು. ನಮ್ಮ ಆಡಿಯನ್ಸ್ಗೂ ಕೂಡ ಅದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ. ನಿಮ್ಮ ಕಿವಿಗೆ ಬಿದ್ದಿರುತ್ತೆ ಆಲ್ರೆಡಿ ಇಷ್ಟೊತ್ತಿಗೆ, ಫೋರ್ತ್ ಫಿಫ್ತ್ ಡೇ ಇವತ್ತು ತುಂಬ ಒಳ್ಳೆ ಸಿನಿಮಾ ಅಂತೆ ಅಂತ ನಿಮ್ಮ ಆಲ್ರೆಡಿ ಕಿವಿ ಬಿದ್ದಿರುತ್ತೆ. ಇವಾಗ ನೀವು ಅದನ್ನು ಎಲ್ರಿಗೂ ಹೇಳ್ತಾ ಇದ್ದೀರಾ. ಸೊ ಇನ್ನೊಂದಷ್ಟು ಜನ ಬರ್ತಾರೆ ಈ ವೀಕೆಂಡ್ಸ್ಗೆ, ಈ ಸಿನಿಮಾ ದೊಡ್ಡದಾಗುತ್ತೆ ಅನ್ನೋ ನಂಬಿಕೆ ಇನ್ನೂ.
ಸೂಪರ್. ಪೃಥ್ವಿ ಸರ್, ಈಗ ನಿಮ್ಮ ಆ್ಯಕ್ಟಿಂಗ್ ನೋಡಿ ಎಷ್ಟೋ ಜನ ಹೇಳ್ತಾ ಇದ್ದಾರೆ, ಈ ಪ್ರೇಮರಾಗ ಹಾಡುಗೆಳತಿ ಅಂತ ರಮೇಶ್ ಸರ್ದೊಂದು ಮೂವಿ ಬಂದಿತ್ತು, ಶಿವಣ್ಣ ಮತ್ತು ರಮೇಶ್ ಸರ್ದು. ಅದರಲ್ಲೂ ಕೂಡ ಇದೇ ಥರನೇ ಪಾತ್ರ ರಮೇಶ್ ಸರ್ದಾಗಿರುತ್ತೆ, ಅದರಲ್ಲೂ ಕೂಡ ಪ್ರೀತಿ ಅನ್ನುವಂಥದ್ದು ಅವರಲ್ಲೂ ಇರುತ್ತೆ. ಜೊತೆಗೆ ಸ್ವಾತಿ ಮುತ್ತು ಸಿನಿಮಾದಲ್ಲಿ ಸುದೀಪ್ ಸರ್ ಅವ್ರನ್ನೂ ಕೂಡ ನೆನ್ಪು ಮಾಡ್ಕೊಳ್ತಿದ್ದಾರೆ, ಕಮಲ್ ಹಾಸನ್ ಸರ್ ಅವ್ರನ್ನೂ ಕೂಡ ಕಂಪೇರ್ ಮಾಡ್ತಿದ್ದಾರೆ. ನಿಮ್ಮ ಆ್ಯಕ್ಟಿಂಗ್ ಬಗ್ಗೆ ಆ ಥರ ಒಂದಷ್ಟು ಒಳ್ಳೆ ರಿವ್ಯೂಸ್ ಬರ್ತಾ ಇದೆ, ಒಂದಷ್ಟು ಕಾಂಪ್ಲಿಮೆಂಟ್ಸ್ ಬರ್ತಿದೆ. ಸೊ ಇದನ್ನೆಲ್ಲ ನೋಡಿದಾಗ ಆ್ಯಕ್ಚುಲ್ ಆಗಿ ಆ ಒಂದು ಪಾತ್ರಕ್ಕೆ ಇನ್ಸ್ಪಿರೇಷನ್ ಅಂತ ಹೇಳೋದಾದರೆ?
100% ಅವರ ಎಲ್ಲ ಸಿನಿಮಾಗಳು ಇನ್ಸ್ಪಿರೇಷನ್ನೇ. ಫಸ್ಟ್ ಈ ಪಾತ್ರನ ಮಾಡಬೇಕು ಅಂತ ಅಂದ್ಕೊಂಡಾಗ ಎಲ್ಲ ಸಿನಿಮಾನ ನಾನು ನೋಡಿದ್ದೀನಿ. ಸುದೀಪ್ ಸರ್ದು, ರಮೇಶ್ ಸರ್ದು, ರವಿಚಂದ್ರನ್ ಸರ್ದು, ಕಮಲ್ ಹಾಸನ್ ಸರ್ದು, ಆಮೇಲೆ ವಿಕ್ರಮ್ ಸರ್ದು. ಸೊ ಎಲ್ಲ ಸಿನಿಮಾ ನೋಡಿಬಿಟ್ಟು ಅವರಿಂದನೇ ಇನ್ಸ್ಪೈರ್ಡ್ ಪಾತ್ರ ಇದು. ಸೊ ಇದು ಸುದೀಪ್ ಸರ್ನ ನಾನು ಭೇಟಿಯಾದಾಗ ಸುದೀಪ್ ಸರ್ಗೂ ಹೇಳಿದ್ದೆ, ಸರ್ ತುಂಬ ನಿಮ್ಮ ಚಿತ್ರದಿಂದ ಈ ಪಾತ್ರ ತುಂಬ ಇನ್ಸ್ಪೈರ್ ಆಗಿದೆ ಅಂತ. ಅವರು ತುಂಬ ಖುಷಿಪಟ್ಟರು. ಸೊ ಹಾಗಾಗಿ ಈ ಮಾತುಗಳು ಬರ್ತಾ ಇರೋದ್ರಿಂದ ಅದು ನಾನು ಒಪ್ಪಕ್ಕೆ ರೆಡಿ ಇಲ್ಲ. ಅದೇ ಅಷ್ಟೆಲ್ಲ ಪರ್ಫಾರ್ಮ್ ಮಾಡೋಕ್ಕೆ ಇನ್ನೂ ತುಂಬ ದಿನಗಳು ಬೇಕು, <laughs> ಇನ್ನು ಸ್ಟಾರ್ಟ್ ಮಾಡಿದ್ದಷ್ಟೇ. ಬಟ್ then ಆ ಮಾತುಗಳು ಬರ್ತಾ ಇರೋದ್ರಿಂದ ಖುಷಿ ಇದೆ. ಅಂದರೆ ನಾವು ಯಾರನ್ನೆಲ್ಲ ರೋಲ್ ಮಾಡೆಲ್ ಅಂತ ಅಂದ್ಕೊಂಡಿದ್ದೀವೋ, ನಾನು ಮಾಡಿರುವಂಥ ಕೆಲಸ ಅವರಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಖುಷಿ ಅಷ್ಟೇ. ಬಟ್ ಅದನ್ನು ನಾನು ಒಪ್ಪುವಷ್ಟು ಇದಕ್ಕೆ ಹೋಗಿಲ್ಲ. <laughs>
ಓಕೆ, ಬಟ್ ಜನಗಳಿಂದ ಒಂದು ರೆಸ್ಪಾನ್ಸ್ ಬರ್ತಿದೆ ಅಂತ ಹೇಳಿದ್ರೆ ಗೆದ್ದಂಗನೆ
ಖುಷಿ ಖುಷಿನೇ ಖುಷಿನೇ,
ಹೌದು.
ಅಂತಾನೆ ಅನ್ಸುತ್ತೆ, ಖುಷಿ.
ಖಂಡಿತವಾಗ್ಲೂ ಖುಷಿನೇ.
ಆ್ಯಂಡ್ ಅದಕ್ಕೆ ಹೋಲಿಕೆ ಮಾಡ್ತಾರೆ ಅಂದ್ರೇ ಅವ್ರ ಮನಸ್ಸಲ್ಲಿ ಜಾಗ ಮಾಡ್ಕೊಂಡ್ವಿ ನಾವು ಅಂತ.
ಹೌದು, ಎಸ್,
ಅಷ್ಟಷ್ಟು ದೊಡ್ಡ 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 ನಟರುಗಳನ್ನ ಆಲ್ರೆಡಿ ನೋಡಿದ್ದಾರೆ, ಇಷ್ಟಪಟ್ಟಿದ್ದಾರೆ.
ಹೌದು
ಆ ಜಾಗಕ್ಕೆ ಇವ್ರನ್ನೂ ಸೇರಿಸ್ಕೊತಿದ್ದಾರೆ ಅಂದರೆ ತುಂಬ ದೊಡ್ಡ ವಿಷಯ ಅದು, ಒಳ್ಳೆಯ.
ಹೌದು. ಅಂದ್ರೆ ಒಂದೊಂದು ಜನ್ರೇಷನ್ ಅಂತ ನಾವು ನೋಡ್ತಾ ಹೋದಾಗ ಈಗಿನ ಜನ್ರೇಷನ್ ಅವರು ಅದಕ್ಕೂ ಕೂಡ ಕಂಪೇರ್ ಮಾಡ್ತಿದ್ದಾರೆ ಅಂದ್ರೆ ಆ ಪಾತ್ರ ಗೆದ್ದಂಗೆ ಅನ್ನೋ ಥರದಲ್ಲ ಅನ್ಸುತ್ತೆ.
ಎಸ್ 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 ಹೌದು ಹೌದು. ಆಮೇಲೆ ಇತ್ತೀಚೆಗೆ ಈ ಥರ ಎಲ್ಲ ಒಂದು ಪಾತ್ರದ ಬಗ್ಗೆ ಹೊಗಳಿಲ್ಲ, ಒಂದು ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡಿಲ್ಲ, ಒಂದು ಸಿನಿಮಾ ಆಗಿ ಒಂದು ಸಾಂಗ್ ಬಗ್ಗೆ, ಮ್ಯೂಸಿಕ್ ಬಗ್ಗೆ ಮಾತಾಡಿಲ್ಲ.
ಹೌದು.
ಈ ಸಿನಿಮಾದಲ್ಲಿ ಎಲ್ಲವೂ ಆಗ್ತಿರೋದ್ರಿಂದ ಆ ಸಿನಿಮಾದ ಭಾಗಗಳಾಗಿರೋದಕ್ಕೆ ನಮಗೆ ತುಂಬ ಖುಷಿ ಇದೆ. ಆ್ಯಂಡ್ ಜನಗಳಿಗೆ ಅರ್ಥ ಆಗ್ತಾ ಇದೆ ಇವಾಗ, ಓಕೆ ಈ ಸಿನಿಮಾ ಸ್ಪೆಷಲ್ ಅಂತೆ, ಏನು ಸ್ಪೆಷಲ್ ಅದು ನೋಡೋಕ್ಕೆ ಥಿಯೇಟ್ರಿಗೆ ಬರಬೇಕೆಲ್ಲರು.
ಅಂದ್ರೆ ಇವಾಗ ನಿಮ್ಮ ಪಾತ್ರ ಅಂತ ಬಂದಾಗ ಪ್ರೀತಿ ಮಾಡೋದು ಸುಲಭ, ಬಟ್ ಅದನ್ನ ಉಳಿಸ್ಕೊಳ್ಳೋದು ಕಷ್ಟ.
ಕಷ್ಟ. ಎಸ್,
ಅಪ್ಪ ಅಮ್ಮನ ವಿರೋಧಿಸಿ ಮದುವೆ ಆದ ಎಷ್ಟೋ ಮಂದಿ ಸಿನಿಮಾ ನೋಡಿದವರು ನನಗೂ ಕೂಡ ಇದೇ ಥರನೇ ಆಗಿತ್ತು ಅಂದ್ರೆ ಅವರ ಒಂದು ಜೀವನವನ್ನ ನಿಮ್ಮ ಪಾತ್ರ ಜೊತೆಗೆ ಕಂಪೇರ್ ಮಾಡ್ಕೊಳ್ತಿದ್ದಾರೆ.
ಹೌದು ಹೌದು.
ಸೊ ಆ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ಇದು ಎಲ್ಲರ ಲೈಫಲ್ಲೂ ಒಂದು ಮಟ್ಟ, ಒಂದು ಘಟ್ಟದಲ್ಲಿ ಬದುಕಿನಲ್ಲಿ ಇದಾಗುವಂಥ ಪ್ರಾಸೆಸ್ಸು. ಈಗ ನನ್ನ ಥರ ಯಾರು ಮೆಂಟ್ಲ್ಗಳಿರಲ್ಲ ಅನಿಸುತ್ತೆ ಮೋಸ್ಟ್ಲಿ, ಹಂಗ್ರೆ ಅಷ್ಟೊಂದು ಮುಂದುವರಿಯೋಕ್ಕೆ. ಕೆಲವರು ಅದನ್ನು ನೀಟಾಗಿ ಪ್ಲ್ಯಾನ್ ಮಾಡ್ತಾರೆ, ಕೆಲವರು ಇದನ್ನು ಮಾಡಿದ್ದಾರೆ ಕೂಡ, ತುಂಬ ಜನ ಇದನ್ನು ಮಾಡಿದಾರಲ್ಲ, ಅವ್ರಿಗೆಲ್ಲರೂ ಕನೆಕ್ಟ್ ಆಗ್ತಿದೆ ಇದು. ಅಂದರೆ ಅಗ್ರೆಸಿವ್ನೆಸ್ ಇರ್ತಾರಲ್ಲ, ಅವ್ರು ಒಳ್ಳೆಯವರಾಗಿರ್ತಾರೆ, I mean Hartley ತುಂಬ ಓಪನ್ ಇರ್ತಾರೆ ಅವರು.
Hartley well.
ಅನ್ಸಿದ್ದನ್ನು ಮಾಡ್ತಾರೆ, ಅದನ್ನು ಉಳಿಸ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಆಮೇಲೆ ಅನ್ನೋದು ಒಂದು ಮೆಸೇಜು, ಉಳಿಸ್ಕೋಬೇಕು ಅನ್ನೋದು ಮೆಸೇಜ್ ಆ್ಯಕ್ಚುಲಿ. Because ಶುರುವಿಗೆ ಆ ಒಂದು ಅದೇನೋ ಒಂದು ಆಗುತ್ತಲ್ಲ, ಆ ಅಗ್ರೆಸಿವ್ನೆಸ್ಸು, ಆ ಒಂದು ಇನ್ಸ್ಟಿಂಕ್ಟ್ ಏನು ಅನ್ನುತ್ತೆ, ಅದನ್ನು ಮಾಡಿಬಿಡ್ತಾರೆ ಎಲ್ಲರೂ. ಅದಾದಮೇಲೆ ಇದೆಯಲ್ಲ ಲೈಫು, ಅದನ್ನೇ ಬ್ಯಾಲೆನ್ಸ್ ಮಾಡಬೇಕಾಗಿರೋದು. ಮಾಡಿ ಎಲ್ಲರೂ, ಕಳ್ಕೊಳ್ಳೋದು ಈಸಿ, ಉಳಿಸ್ಕೊಳ್ಳಿ ಅನ್ನೋದನ್ನೇ ಈ ಮೆಸೇಜು, ಈ ಸಿನಿಮಾದ ಮೆಸೇಜು. ನನ್ನ ಕಡೆ ನನ್ನ ಪೋರ್ಷನಲ್ಲಿ, ಅವ್ರ ಪೋರ್ಷನಲ್ಲಿ 5-6 ಮೆಸೇಜ್ ಇದೆ, 7-8 ಮೆಸೇಜ್ ಇದೆ.
ಕರೆಕ್ಟ್.
ಅದನ್ನೆಲ್ಲ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅವರು. ಸೊ ಅದು ನೋಡಿದವ್ರಿಗೆ ಗೊತ್ತಾಗ್ತಿದೆ ಏನದು, ಏನು ವಿಷಯ ಅಂತ. ಸೊ ಒಟ್ಟಿನಲ್ಲಿ ಇಡೀ ಓವರ್ ಆಲ್ ಇದೊಂದು ಕಂಪ್ಲೀಟ್ ಪ್ಯಾಕೇಜ್ ಸಿನಿಮಾ. ಈಗ ಅಪ್ಪ ಮಗಂದು ಸಂಬಂಧ, ತಾಯಿ ಮಗನ ಸಂಬಂಧ ಆಗ್ಬೋದು, ಗಂಡ ಹೆಂಡತಿ ಸಂಬಂಧ ಆಗ್ಬೋದು, friendship ಆಗ್ಬೋದು, ಎಲ್ಲವನ್ನೂ ಸೇರಿಸಿ ಅದರಲ್ಲೇನೋ ಹೊಸದು ಮಾಡಬೇಕಲ್ಲ, ಅದನ್ನು ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. Because ಎಲ್ಲವೂ ಇರೋ ಗೊತ್ತಿರೋ ಫಾರ್ಮುಲಾಗಳೇ, ಅದರಲ್ಲಿ ಏನೋ ಒಂದು ಏನು ಅದನ್ನು ನಿಮಗೆ ಜನಗಳಿಗೆ ಕೊಡುವಾಗ ಅದನ್ನು ಟ್ರೀಟ್ಮೆಂಟ್ ಬೇರೆ ಕೊಟ್ಟು, ಡೈಲಾಗ್ಸ್ಗಳಿಗೆ ಬೇರೆ ಹೇಳಿ, ಫ್ರೆಶ್ ಅನಿಸಿ ಜನ ಇವತ್ತು ಡೈಲಾಗ್ ಬಗ್ಗೆ ಮಾತಾಡ್ತಿದ್ದಾರೆ ನಮ್ಮ ಸಿನಿಮಾ ಬಗ್ಗೆ.
ಕರೆಕ್ಟ್.
Because ಅದು ಸ್ಪೆಷಲ್ ಇದೆ. ಗಂಡ ಹೆಂಡತಿ ಸಂಬಂಧನೇ, ಅವ್ರ ಮಧ್ಯೆ ಏನು ಮಾತಾಡ್ಬೋದು ಎಲ್ಲ ಕೇಳಾಗಿದೆ, ಇನ್ನೇನೋ ಬೇರೆ ಮಾಡಿದ್ದಾರೆ. ಅಪ್ಪ ಮಗಂದು ಸೇಮ್ ಏನೋ ಬೇರೆ ಮಾಡಿದ್ದಾರೆ, friendship ಎಲ್ಲ ಬೇರೆ ಮಾಡಿದ್ದಾರೆ. ಸೊ ಆ ಬೇರೆಗಳು ಎಲ್ಲ ಸೇರಿಸಿ ಈ ಸಿನಿಮಾ ಸ್ಪೆಷಲ್ ಆಗಿದೆ. ಸೊ ಅದಕ್ಕೆ ಜನ ನೋಡಬೇಕು ಅದೇನು ಸ್ಪೆಷಲ್ ಅಂತ.
ಹೌದು.
So I am so happy about Bhuvanam Gaganam, because ತುಂಬ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಜನಗಳಿಗೆ ಅದು ಅರ್ಥ ಆಗಿದೆ, ಇಷ್ಟ ಆಗ್ತಿದೆ, ಖುಷಿ ಇದೆ.
ಓಕೆ ಪೃಥ್ವಿ ಸರ್, ಈಗ ನಿಮ್ಮ ಒಂದು ಕ್ಲೈಮ್ಯಾಕ್ಸಲ್ಲಿ ಒಂದು ಮೆಸೇಜ್ನ ಕಳಿಸ್ತೀರಾ ತಾಯಿಗೆ. ತಾಯಿ ಅನ್ನುವಂತಹ ಪಾತ್ರ, ತಾಯಿ ಅನ್ನುವಂತಹ ಒಂದು ಪಾತ್ರಕ್ಕಿರೋ ಮಹತ್ವ, ತಾಯಿಗೆ ಮಗನ ಮೇಲೆ ಪ್ರೀತಿ ಇರುತ್ತೋ ಇಲ್ವೋ, ಬಟ್ ಒಂದು ಸಲ ತಾಯಿ ಅಂತ ಅದು ಯಾವ ಒಂದು ಪರಿಸ್ಥಿತಿಯಲ್ಲಿ ಆ ಮಗ ಇದ್ರೂ ಕೂಡ ನನ್ನ ತಾಯಿ ಅಂತ ಹೇಳಿದಾಗ ಅದು ತಾಯಿನೇ ಅನ್ನುವಂತಹ ಒಂದು ಪಾತ್ರ ನಿಮ್ಮದು. ಆ ಮೆಸೇಜ್ ಮಾಡುವಂತಹ ಒಂದು ಸನ್ನಿವೇಶ ಎಲ್ಲ ಇದೆಯಲ್ಲ, ಅದನ್ನು ನೋಡಿದಾಗ ತುಂಬಾ ಆ ಪಾತ್ರದಲ್ಲಿ ಒಂದು ಪ್ರವೇಶ ಮಾಡಿದಿರೇನೋ ಅನ್ನೋ ಥರದಲ್ಲಿ ಅಭಿನಯ ಮಾಡಿದಿರಾ ನೀವು. ಯಾಕಂದರೆ ಅದನ್ನು ನೋಡಿದಾಗ ಎಂಥವ್ರಿಗೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಆ ಪಾತ್ರ ಎಷ್ಟು ಚಾಲೆಂಜಿಂಗ್ ಅನ್ನಿಸ್ತು ಸರ್ ನಿಮಗೆ?
100% ಚಾಲೆಂಜಿಂಗೇ ಇತ್ತು. Because ನಾನು ಏನಿದ್ದೀನೋ ಅದು ಅಲ್ಲದೆ ಇರುವಂತಹ ಪಾತ್ರ ಅದು. ಆ್ಯಂಡ್ ತುಂಬ ಈ ಮಕ್ಕಳಿಗಿರುವಂತಹ ಇನ್ನೋಸೆನ್ಸ್ನ ತರಬೇಕಿತ್ತು. ನಾವು ದೊಡ್ಡವರಾಗ್ತಾ ನಾವು ತುಂಬ ಇನ್ನೋಸೆನ್ಸ್ನ ತುಂಬ ಕಳ್ಕೊತೀವಿ, ಅದು ಸರ್ವೇ ಸಾಮಾನ್ಯ. ಅದು ನಮ್ಮಲ್ಲಿ ಬಹಳಷ್ಟು ವಿಚಾರಗಳು ತಲೆಯಲ್ಲಿರೋದ್ರಿಂದ ಅದು ಒಂದು 10-15 ಫಿಲ್ಟರ್ ಇರುತ್ತೆ ನಮ್ಮಲ್ಲಿ. ಮಕ್ಕಳಾದರೆ ಆ ಫಿಲ್ಟರ್ಸ್ ಎಲ್ಲ ಇಲ್ಲ. ಸೊ ಅದನ್ನು ಕಳ್ಕೊಳ್ಳೋದೇ ನನಗೊಂದು ದೊಡ್ಡ ಟಾಸ್ಕ್ ಆಗಿತ್ತು. Because ಆ ಇನ್ನೋಸೆನ್ಸ್ ಕಂಡ್ರೇ ಆ ಸೀನ್ಸ್ಗಳು ಎಫೆಕ್ಟಿವ್ ಆಗೋದು ಅನ್ನೋದು ನನಗೆ ಗೊತ್ತಿತ್ತು. ನಾನು ಶೂಟ್ ಮಾಡುವಾಗ ನನ್ನ ಮಗಳಿಗೆ 1 ವರ್ಷ 1 ತಿಂಗಳು. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಆ ಪಾತ್ರಕ್ಕೆ ಅಷ್ಟೇ ಚೈಲ್ಡ್ ಲೈಕ್ ಇನ್ನೋಸೆನ್ಸ್ ಇದ್ದಿದ್ದರಿಂದ ನಾನು ಮಗಳು ಏನು ಮಾಡ್ತಿದ್ಲೋ ಮನೆಯಲ್ಲಿ, ಹೇಗೆ ನಡೀತಾ ಇದ್ಲೋ, ಹೇಗೆ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ಲೋ ಅದನ್ನು ದಿಟ್ಟೋ ಹೋಗಿ ನಾನು ಸಿನಿಮಾದಲ್ಲಿ ಮಾಡಿದ್ದೀನಿ.
ಇನ್ನು ತಾಯಿ ಅಂತ ಬಂದಾಗ ತಾಯಿಯನ್ನ ನೆನಪು ಮಾಡ್ಕೊಂಡು ಅಫ್ಕೋರ್ಸ್.
ಅದು ಖಂಡಿತವಾಗ್ಲೂ ಅದು ಎಲ್ಲರಿಗೂ, ಅದು ಪ್ರತಿಯೊಬ್ಬರಿಗೂ ಇರುವಂತಹ ಒಂದು ಡಿವೈನ್ ಕನೆಕ್ಷನ್ ಅಂತ ಹೇಳ್ಬೋದು. ಸೊ ಈ ಸಿನಿಮಾದಲ್ಲಿ ನಿರ್ದೇಶಕರಿಗೆ ನಾನು ನಿಜವಾಗ್ಲೂ ಈ ಒಂದು ಸಿನಿಮಾದಲ್ಲಿ ತುಂಬ, ಈಗ ಅಮ್ಮ ಮಗನ ಪಾತ್ರನ ಹೇಗೆ ಡಿಫ್ರೆಂಟಾಗಿ ತೋರ್ಸೋಕ್ಕಾಗತ್ತೆ, ಈ ಸಿನಿಮಾದಲ್ಲಿ ನಿಜವಾಗ್ಲೂ ಡಿಫ್ರೆಂಟಾಗಿ ತೋರಿಸಿದ್ದಾರೆ. ಅಮ್ಮ ಕಾಣಿಸೋದೇ ಇಲ್ಲ ಇಡೀ ಸಿನಿಮಾದಲ್ಲಿ. ಸೊ ಆದ್ರೂ ಆ ಒಂದು ಕನೆಕ್ಷನ್ ಸೃಷ್ಟಿ ಮಾಡಿ ಕ್ಲೈಮ್ಯಾಕ್ಸಲ್ಲಿ ಆಡಿಯನ್ಸ್ ಭಾವುಕರಾಗ್ತಿದ್ದಾರೆ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಒಂಥರ ತೀರಾ ಒಂದು ಬೇರೆ ಒಂದು ಮ್ಯಾಜಿಕ್ ಆಗಿದೆ ನಮ್ಮ ಸಿನಿಮಾದಲ್ಲಿ.
ಹ್ಞೂ, ಹೌದು.
ಆ ಸೀನ್ ನನಗೂ ಬಹಳ ಫೇವ್ರೆಟ್. ಆ್ಯಂಡ್ ಸೀನ್ ನಡೆದಿರುವಂತಹ ಪ್ಲೇಸ್ ಕನ್ಯಾಕುಮಾರಿ, ಹಾಗಾಗಿ ಅದು ಇನ್ನೂ ಸ್ಪೆಷಲ್ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಆ ಒಂದು ಮ್ಯಾಜಿಕ್ ಕ್ರಿಯೇಟ್ ಆಗಿದ್ದು ಕ್ಲೈಮ್ಯಾಕ್ಸಲ್ಲಿ. ಅದು ತೀರಾ ಒಂದು ಇದು, because ನಾವೆಲ್ಲರೂ ಈ ಅಮ್ಮ ಪ್ರತಿಯೊಬ್ಬರು ಟಪ್ಪಂತ ಪ್ರತಿಯೊಬ್ಬ ಮನುಷ್ಯನೂ ತೀರಾ ಜಾಸ್ತಿ ಕನೆಕ್ಷನ್ ಇರೋದು ಅಮ್ಮ ಜೊತೆನೆ. <laughs> ಹಾಗಾಗಿ ಹಾಗೆ
ಎಸ್, ಈ ಸಿನಿಮಾನ ನಾವು ನೋಡಿದಾಗ ಎರಡು ಭಾಷೆಗಳಂದರೆ ರೀಜನ್ ಅಂತ ಬಂದಾಗ ಒಂದು ಕರಾವಳಿ ಆಗಿರ್ಬೋದು, ಸ್ಲ್ಯಾಂಗ್ಗಳು ಎಷ್ಟು ಎಂಜಾಯ್ ಮಾಡಿದ್ರಿ?
ಹಾಂ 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 ಹಾಂ, ಸ್ಲ್ಯಾಂಗ್. ಹಾಂ, ಹ್ಞೂ
ಯಾಕಂದರೆ ನಿಮಗೆ ಕರಾವಳಿ ಭಾಷೆ, ಕರಾವಳಿ ಸ್ಲ್ಯಾಂಗ್ ನಿಮ್ಗದು ಬಂದಿದೆ.
ಹ್ಞೂ
ಹೌದೌದು.
ಸೊ ನಿಮ್ಮದು ಬೆಂಗಳೂರು ಮಾಮೂಲಿ ಭಾಷೆ, ಇಬ್ಬರು ಒಟ್ಟಿಗೆ ಸೇರಿದಾಗ ಮಜಾ ಇರುತ್ತಲ್ಲ, ನಿಮ್ಮ ಭಾಷೆಯಲ್ಲಿ ನೀವು ಮಾತಾಡೋದು, ಇವ್ರದ್ದು ಒಂದು ಸ್ಲ್ಯಾಂಗ್.
ಹ್ಞೂ. ಯಾ,
ಸೊ ಎಷ್ಟು ಎಂಜಾಯ್ ಮಾಡಿದ್ರಿ?
ಅದು ಆ್ಯಕ್ಚುಲಿ ಮಾಡುವಾಗ ಗೊತ್ತಾಗ್ತಿರ್ಲಿಲ್ಲ, ಡಬ್ಬಿಂಗ್ ಮಾಡುವಾಗ ಗೊತ್ತಾಗ್ತಿತ್ತು ನಂಗೆ. ಮಜಾ ಇತ್ತು ಒಂಥರ, ಅಂದರೆ ಇದು ಸ್ಪೆಷಲ್ ಅನ್ನಿಸ್ತಿತ್ತು. ಕೇಳೋರು ಕೂಡ ಮಜಾ ಕೊಡುತ್ತೆ. ಆಮೇಲೆ because ಅವ್ರದ್ದು ಜಾಸ್ತಿ ಮಾತು ನನ್ನ ಜೊತೆ, ನಂದು ತುಂಬ ಒಂದೋ ಎರಡೋ ಮಾತಲ್ವ, ಅದೇ ಮಜಾ ಕೊಡ್ತಿದ್ದು. ಆ ಸ್ಲ್ಯಾಂಗ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಯಾವತ್ತು ಕೇಳಿದ್ರು ಒಂಥರ ನಗು ಬರುತ್ತೆ, ಅಲ್ಲೊಂದು ಸಣ್ಣ ಹ್ಯೂಮರ್ ಇದ್ದೇ ಇರುತ್ತೆ. ಆ ಮಂಗಳೂರಿಯನ್ಸ್ ಮಾತಾಡುವ ಕೆಲವರು ತುಂಬ ಸ್ಟ್ರಿಕ್ಟ್ ಇರ್ತಾರೆ, ಬಟ್ ನಾನು ನೋಡ್ದಂಗೆ ಮ್ಯಾಕ್ಸಿಮಮ್ ಜನಕ್ಕೆ ಅದೊಂದು ಹ್ಯೂಮರ್ ಟಚ್ ಇರುತ್ತೆ ಮಂಗಳೂರಿಯನ್ಸ್ಗೆ. ಸೊ ಅದನ್ನು ಇವ್ರು ತುಂಬ ಚೆನ್ನಾಗಿ ಎತ್ಕೊಂಡು ಆ ಪೋರ್ಷನಲ್ಲಿ ಆ ಹಾರರ್ ಸಾರಿ ಏನು ಹ್ಯೂಮರ್ ಟಚ್ ಕೊಟ್ಕೊಂಡಿರೋದ್ರಿಂದ ಮಜಾ ಕೊಟ್ಟಿದೆ ಅದು ನೋಡೋಕ್ಕೆ. ಎಷ್ಟೋ ಕಡೆ ಜನ ತುಂಬ ನಗ್ತಿರ್ತಾರೆ. ಆ್ಯಂಡ್ ನಾನು ಮೊನ್ನೆ ಸ್ಕ್ರೀನಲ್ಲಿ ನೋಡ್ತಾ ತುಂಬ ನಗ್ತಿದ್ದೆ, ಯಾರೋ ಆಡಿಯನ್ಸ್ ನಾನು ನಗ್ತಿದ್ದೆ. ಸೊ ಅದು ವರ್ಕ್ ಆಗಿದೆ. ಆಮೇಲೆ ಇವ್ರು ಪ್ರಕಾಶ್ ತುಮ್ಮಿನಾಡು ಅಂತ ಒಬ್ಬರು ಇನ್ನೊಬ್ರು ಆ್ಯಕ್ಟ್ ಇದ್ದಾರೆ, ಕಾಂತಾರದಲ್ಲಿ ಆ್ಯಕ್ಟ್ ಮಾಡಿದ್ರು ಅವ್ರದ್ದು ಇವ್ರದ್ದು ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಆ್ಯಂಡ್ ಪೃಥ್ವಿ ಪರ್ಫೆಕ್ಟ್ ಟೈಮಿಂಗಲ್ಲಿ 2-3 ಡೈಲಾಗ್ ಒಂದೊಂದು 2-3 ಕಡೆ ಹೇಳಿದ್ದಾರೆ, ಅದು ಚೆನ್ನಾಗಿ ವರ್ಕ್ ಆಗಿದೆ. ಸೊ ಹಾಗಾಗಿ ಆ ಸ್ಲ್ಯಾಂಗ್ ಕೇಳೋಕ್ಕೆ ಚೆನ್ನಾಗಿರುತ್ತೆ. ಅದು ನಮ್ಮ ಉತ್ತರ ಕರ್ನಾಟಕದ್ದು, ನಮ್ಮ ಮಂಡ್ಯದ್ದು ಎಲ್ಲವೂ ನಮ್ಮ ಅದಕ್ಕೆ ನಮ್ಮ ಕರ್ನಾಟಕದಲ್ಲಿ ತುಂಬ ಖುಷಿ ಏನಂದರೆ ಏನೇನೇನೋ ಇದೆ ಎಷ್ಟೋ ವಿಷಯ, ಎಲ್ಲವನ್ನು ನಾವು ಎಕ್ಸ್ಪ್ಲೋರ್ ಮಾಡಬೇಕಷ್ಟೇ.
ಹೌದು,
ಈ ಸಿನಿಮಾದಲ್ಲಿ ಅದನ್ನು ಮಾಡಿದ್ದೀವಿ, ಅದು ಚೆನ್ನಾಗಿ ಕೇಳಿಸುತ್ತೆ ಆಡಿಯನ್ಸ್ಗೆ. ಯಾ
ಏನು ಮೈಕಲ್ ಜಾಕ್ಸನ್ ಸಾಂಗ್ ಎಷ್ಟು ಖುಷಿ ಆಯಿತು ಸರ್ ಮಾಡೋದಕ್ಕೆ?
ನಾನು ಬೇಸಿಕಲಿ ಪರ್ಸ್ನಲಿ ಮೈಕಲ್ ಜಾಕ್ಸನ್ ಫ್ಯಾನೇ.
ಓಕೆ,
ನಾನು ಏನು ಈಗ ಆರ್ಟ್ ಫೀಲ್ಡಿಗೆ ಬಂದಿದ್ದೀನಿ, ಆ್ಯಕ್ಟರ್ ಆಗಿದ್ದೀನಿ ಅಂತ ಹೇಳೋದಕ್ಕೆ ರೀಸನೇ ನಾನು ಮೈಕಲ್ ಜಾಕ್ಸನ್ ಅವರ ಮೂನ್ ವಾಕ್ ನೋಡಿದ ಮೇಲೆ ನನ್ನ ಲೈಫ್ ಚೇಂಜ್ ಆಗಿತ್ತು. ನಾನು ಅಲ್ಲಿಂದ ಡ್ಯಾನ್ಸರ್ ಆಗಿ ಅಲ್ಲಿಂದ ಏನೇನೆಲ್ಲ ಸ್ಟಾರ್ಟ್ ಆಗಿದ್ದು ಅಲ್ಲಿಂದಾನೆ. ಸೊ ಈ ಪಾತ್ರದಲ್ಲೂ ಕೂಡ ಮೈಕಲ್ ಜಾಕ್ಸನ್ ಫ್ಯಾನ್ ಆಗಿರುತ್ತೆ ಈ ರಾಮ್ ಪಾತ್ರ. ಸೊ ಹಾಗಾಗಿ ಪರ್ಸ್ನಲ್ ಕನೆಕ್ಷನ್ ಇದೆ. ಡ್ಯಾನ್ಸರ್ಸ್ ಯೂಶ್ವಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಖುಷಿಯಾದಾಗ ಡ್ಯಾನ್ಸ್ ಮಾಡ್ತೀವಿ, ಬೇಜಾರಾದಾಗಲೂ ಡ್ಯಾನ್ಸ್ ಮಾಡ್ತೀವಿ, ಕೋಪ ಬಂದರೂ ಡ್ಯಾನ್ಸ್ ಮಾಡ್ತೀವಿ, ಮತ್ತಿನ್ನೇನು ಮಾಡೋಕ್ಕಾಗಲ್ಲ ಅಲ್ಲ. <laughs> ಹಾಗಾಗಿ ಸೊ ಈ ಪಾತ್ರನೂ ಹಾಗೆ ಬೇಜಾರಾದಾಗ ಖುಷಿಯಾದಾಗ ಡ್ಯಾನ್ಸ್ ಮಾಡ್ತಾ ಇರತ್ತೆ. ಅದು ವೆಂಟ್ ಔಟ್ ಮಾಡೋಕ್ಕೆ, ಆ ಫೀಲಿಂಗನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಡ್ಯಾನ್ಸ್ ಮಾಡೋದು. ಸೊ ಅದೆಲ್ಲ ಈ ಪಾತ್ರದಲ್ಲಿ ಇನ್ಕ್ಲೂಡ್ ಮಾಡಿದ್ರಿಂದ ನನಗೆ ಪರ್ಸ್ನಲಿ ಆ್ಯಂಡ್ ಈ ಭಾಷೆ ನೀವು ಹೇಳಿದಾಗೆ ನಮ್ಮ ತುಳುನಾಡ ಶೈಲಿಯ ಭಾಷೆ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಈ ಪರ್ಫಾರ್ಮ್ ಮಾಡೋದಕ್ಕೆ ಭಾಳ ಸುಲಭ ಆಯಿತು ನನಗೆ. ಅಂದರೆ ಹಾರ್ಟ್ಲಿ ಕೆಲವೊಂದೆಲ್ಲ ಪರ್ಫಾರ್ಮೆನ್ಸ್ಗಳು ಬಂತು ಅಂತ ಹೇಳ್ಬೋದು. ಹಾಗೆ
ಸೂಪರ್. ಇನ್ನು ಒಂದು ಸಿನಿಮಾದಲ್ಲಿ ಇಬ್ಬರು ಹೀರೋ ಇರ್ತಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದು ರೀತಿ ಅವ್ರು ಜಾಸ್ತಿ ಇರುತ್ತೆ, ಇವ್ರು ಕಡಿಮೆ ಇರುತ್ತೆ ಅನ್ನೋ ಥರದಲ್ಲಿ ಇದ್ದೇ ಇರುತ್ತೆ. ಬಟ್ ಈ ಸಿನಿಮಾನ ನೋಡಿದಾಗ ಎಲ್ಲೂ ಕೂಡ ಆ ರೀತಿ ಅನ್ಸಲ್ಲ.
ಕರೆಕ್ಟ್,
ಫಸ್ಟ್ ಹಾಫಲ್ಲಿ Pramod ಅವ್ರು ಬಂದರೆ, ಸೆಕೆಂಡ್ ಹಾಫಲ್ಲಿ Pruthvi Ambaar ಅವ್ರು ಕಂಪ್ಲೀಟಾಗಿ ಆವರಿಸ್ಕೊಳ್ತಾರೆ. ಸೊ ಸಿನಿಮಾನ ನೋಡಿದಾಗ ಆಡಿಯನ್ಸ್ಗಳ ಒಂದು ರೆಸ್ಪಾನ್ಸನ್ನು ಕೂಡ ತೆಗೆದುಕೊಂಡಾಗ ಅವ್ರು ಹೇಳಿರೋದು ಅಷ್ಟೇ, ಅದೇ first half second half equal ಆಗಿದೆ ಅನ್ನುವಂಥದ್ದು. ಸೊ ಈ ಬಗೆಗೆ ನಿರ್ದೇಶಕರ ಬಗ್ಗೆ ಏನು ಹೇಳ್ತೀರಾ ಗಿರೀಶ್ ಅವರ ಬಗ್ಗೆ?
ಅದೇ ಅವ್ರ ಸ್ಪೆಷಾಲಿಟಿ ಆ್ಯಕ್ಚುಲಿ. ನೋಡಿ, ಅದು ಎಲ್ಲೂ ನಮಗೆ ಆ್ಯಕ್ಚುಲಿ ನನ್ನ ಪೋರ್ಷನ್ ಎಲ್ಲ ಮುಗಿದ್ಮೇಲೆ ಸೆಕೆಂಡ್ ಹಾಫಲ್ಲಿ ಫಸ್ಟಿಂದ ಶುರು ಆಗೋದು ಇವ್ರ ಪೋರ್ಷನ್. ಆದರೆ ಜನಗಳು ಆಲ್ರೆಡಿ ಇನ್ವೆಸ್ಟ್ ಮಾಡಿರ್ತಾರಲ್ಲ ಇಷ್ಟು ನನ್ನ ಮೇಲೆ, ಅಂದರೆ ಈ ಪೋರ್ಷನ್ ಮೇಲೆ, ನನ್ನ ಪಾತ್ರದ ಮೇಲೆ, ಇದು ಹೊಸದಲ್ವಾ ಅನ್ನಿಸ್ಲಿಲ್ಲ, ಅಷ್ಟು ಚೆನ್ನಾಗಿ ಮರ್ಜಾಗಿದೆ ಅದು. ಅಲ್ಲಿ ಶುರು ಆದರೆ ಫಸ್ಟ್ ಶಾರ್ಟ್ ಶುರು ಟಕ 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 ಅವ್ರು ಆಲ್ರೆಡಿ ಇನ್ವಾಲ್ವ್ ಆಗ್ಬಿಟ್ಟು ನಾವು, ಅವ್ರ ಡ್ಯಾನ್ಸು, ಅವ್ರ ಮಾತು, ಅಲ್ಲೇನೋ ಜನಗಳು ಬೇರೆ ಏನೋ ಕ್ಯಾರೆಕ್ಟರ್ಗಳು ಬೇರೆ ಬೇರೆ ಬರ್ತಿದೆ, ಅದರಲ್ಲಿ ಇನ್ವಾಲ್ವ್ ಆದ್ವಲ್ವಾ, ಅದೇ ಹೆಗ್ಗಳಿಕೆ ಈ ಸಿನಿಮಾದ್ದು. ತುಂಬ ಕಷ್ಟ ಅದು, ಒಂದು ಸಿನಿಮಾದಲ್ಲಿ ಒಂದು ಅಷ್ಟೊತ್ತು ಒಬ್ಬರನ್ನ ನೋಡಿ ಮತ್ತು ಅವರು ಸ್ಟಾಪ್ ಮಾಡಿ ಇನ್ನೊಂದು ಕತೆ ಶುರು ಮಾಡಿ ಅದನ್ನು ಕನ್ವಿನ್ಸ್ ಮಾಡೋದಿದೆಯಲ್ಲ, ತುಂಬ ಕಷ್ಟದ ಕೆಲಸ. ನಮ್ಮ ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದನ್ನು. ಹಾಗಾಗಿ ಇಬ್ರಿಗೂ ಆ್ಯಂಡ್ ನೋಡಿ, ಈಗ ಇಂಟರ್ವ್ಯೂಗಳು ಶುರು ಮಾಡಿದಾಗ ಈ ಪ್ರಶ್ನೆ ಬಂತೆ ಹೊರತು ನನಗದು ಗೊತ್ತೇ ಆಗಿಲ್ಲ ಸಿನಿಮಾದಲ್ಲಿ. ಸಪ್ ಸಪ್ ಯಾರು ಕಡಿಮೆ ಯಾರು ಜಾಸ್ತಿ ಅದ್ರ ಬಗ್ಗೆ ಥಾಟೇ ಹೋಗಿಲ್ಲ, because ಅಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ ಸಿನಿಮಾದಲ್ಲಿ. ಆಮೇಲೆ ಈ ಸಿನಿಮಾ ಅಮ್ಮ, ಇದೆಲ್ಲವೂ ಮನಸ್ಸಿಗೆ ಸಂಬಂಧಪಟ್ಟ ಸಿನಿಮಾ, ಇವೆಲ್ಲ ತಲೆಗೆ ಏನು ಕೆಲಸ ಇಲ್ವಲ್ಲ. ಹೋಗಿ ಕೂತ್ರೆ ನಾನು ಆಲ್ರೆಡಿ ಒಂದು 5 ಸಲ ನೋಡಿದ್ದೀನಿ, ಮತ್ತೆ ಯಾವಾಗ ನಿನ್ನೆ ಕೂಡ ಮೈಸೂರಲ್ಲಿ ಹಿಂಗೆ ನೋಡ್ತಾ ಇದ್ರೆ ಸುಮ್ಮನೆ ನೋಡ್ಸ್ಕೊಂಡು ಎಲ್ಲಿಂದ ಶುರು ಮಾಡಿದ್ದೀನಿ ಸಿನಿಮಾ ನೋಡ್ಸ್ಕೊಂಡು ಹೋಗ್ತೇನೆ. ಮೋಸ್ಟ್ಲಿ ನಾವು ಆಬ್ವಿಯಸ್ಲಿ ಆ್ಯಕ್ಟ್ ಮಾಡಿದ್ವಿ, ಒಂದು ಎಕ್ಸ್ಟ್ರಾ ಪ್ರೀತಿ ಇರುತ್ತೆ ಸರಿ, ಬಟ್ ಬೇರೆಯವ್ರಿಗೂ ಕೂಡ ಆ ಒಂದು ಎಮೋಷನ್ ಕಾಣ್ತಿದೆ. ಒಳಗಡೆ ಹೋಗೋವರೆಗೂ ಗೊತ್ತಿಲ್ಲ ಅವ್ರಿಗೆ ಏನು ಹಿಂಗಿರುತ್ತೆ ಏನೋ ಪಿಕ್ಚರ್, ಯಾರೋ ಹೊಸ ಹುಡುಗರು ಅನ್ಕೋಬೋದು. ಒಳಗೆ ಹೋಗಿ ಕೂತ ಮೇಲೆ ಕೊನೆಯವರೆಗೂ ನೀಟಾಗಿ ಅದನ್ನು ನೋಡ್ಸ್ಕೊಂಡು ಹೋಗಿ ಒಂದು ಒಳ್ಳೆಯ ಭಾವ ಕೊಟ್ಟು ಕೊನೆಯ ಒಳ್ಳೆಯ ಕ್ಲೈಮ್ಯಾಕ್ಸ್ ಕೊಟ್ಟು ಪೃಥ್ವಿನ ಆಲ್ರೆಡಿ ಮನಸ್ಸಿಗೆ ತೊಗೊಂಡ್ಬಿಟ್ಟಿರ್ತಾರೆ. ಏನು ಇದೇನೋ ಒಂದು ಆ ಪಾತ್ರ ಕಾಡುತ್ತೆ, ಆಚೆ ಬರ್ತಾ ಅದನ್ನು ಹೇಳ್ತಾರೆ, ಎಕ್ಸ್ಪ್ರೆಸ್ ಮಾಡ್ತಾರೆ ಕಣ್ಣೀರು ಮೂಲಕ ಅಂದಾಗ ಆ ಸಿನಿಮಾಗೆ ತಾಕತ್ತು ಅಷ್ಟಿದೆ ಅಂತ. ಅದು ನಮ್ಮ ಡೈರೆಕ್ಟರ್ ರೈಟಿಂಗು, ನಮ್ಮ ಪ್ರೊಡ್ಯೂಸರ್ ಸರು ಅಷ್ಟು ವಿಜೃಂಭಣೆಯಿಂದ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಅಷ್ಟೊಳ್ಳೆ ಮ್ಯೂಸಿಕ್ ಮಾಡಿದ್ದಾರೆ. ಸೊ ಕ್ಯಾಮ್ರಾ ವರ್ಕು ಅದ್ರ ಬಗ್ಗೆ ತುಂಬ ಜನ ಮಾತಾಡ್ತಿದ್ದಾರೆ. ಆ್ಯಕ್ಚುಲಿ ಉದಯಲೀಲಾ ಅವರು ತುಂಬ ಚೆನ್ನಾಗಿ ಸಿನಿಮಾಟೋಗ್ರಫಿ ಮಾಡಿದ್ದಾರೆ ಅಂತ.
ಹೌದು
ಸೊ ಹಾಗೆ ಇಷ್ಟೊಂದು ಎಲ್ಲ ಸೇರಿ ಅಪರೂಪಕ್ಕೆ ಒಂದು ಒಳ್ಳೆ ಸಿನಿಮಾಗಳಾಗ್ತವೆ. ಸಣ್ಣ ಪುಟ್ಟ ಮೈನಸ್ಗಳು ಎಲ್ಲ ಫಿಲಮ್ಗಳು ಇರ್ತವೆ, ಅದು ದೊಡ್ಡ ವಿಷಯ ಆಗ್ಬೋದು. Because ನಾನು ಮೊನ್ನೆ ಎಲ್ಲ ಹೇಳ್ತಿದ್ದೆ, ಏನೋ ಭಗವಂತ ಸೃಷ್ಟಿ ಮಾಡಿರೋ ಮನುಷ್ಯರು ನಾವು, ನಮ್ಮಲ್ಲೇ ಸಮಸ್ಯೆಗಳಿದೆ. ಇನ್ನು ನಾವು ಸೃಷ್ಟಿ ಮಾಡಿರೋ ಸಿನಿಮಾ ಅದರಲ್ಲಿ ಯಾಕೆ ಸಮಸ್ಯೆಗಳಿರಬಾರ್ದು ಅಂತ. ಯಾವುದು ಪರ್ಫೆಕ್ಟಾಗಿ ಇಲ್ವಲ್ಲಮ್ಮ, ಯಾವುದೂ ಯಾವ ಸಿನಿಮಾ ಹಂಗಿದೆ ಹೇಳಿ ತೋರಿಸಿ, ಎಲ್ಲದರಲ್ಲೂ ಇರ್ತವೆ.
ಹೌದು ಹೌದು
ಅದನ್ನು ಹುಡುಕ್ತಾಗ ಶುರು ಮಾಡಿದ್ರೆ, ನಮ್ಮ ಪಿಕ್ಚರಲ್ಲಿ ಒಂದು ಡೈಲಾಗ್ ಇದೆ ಹಂಗೆ, ನೀನು ತಪ್ಪು ಹುಡುಕ್ಬೇಕು ಅಂತ ಶುರು ಮಾಡಿದ್ರೆ ಕಂಡೇ ಕಾಣುತ್ತೆ ಅಂತ. If you decide ಅದು ಹುಡುಕ್ಬೇಕು ಅಂದರೆ ಸಿಕ್ಕೇ ಸಿಗುತ್ತೆ. ಹಂಗಲ್ಲ, ಹಂಗಾಗಬಾರ್ದು. ಯಾವುದು ಒಳ್ಳೇದಿದೆ, ಯಾವುದು ರೇಷಿಯೋ, ಯಾವುದು ಒಳ್ಳೇದು ಮಾತಾಡ್ತಿದ್ದಾರೆ ಜನ, ಅದನ್ನು ಮಾತಾಡಬೇಕು, ಅದನ್ನು ಬರಿಬೇಕು, ಅದನ್ನು ಹೇಳಬೇಕು, ಸಿನಿಮಾನ ಗೆಲ್ಲಿಸ್ಕೋಬೇಕು. ಹೊಸಬ್ರು ಬರಬೇಕಲ್ಲ ಇಂಡಸ್ಟ್ರಿಗೆ, ಡೈರೆಕ್ಟರ್ಗಳು, ಹೀರೋಗಳು, ಮ್ಯೂಸಿಕ್ ಡೈರೆಕ್ಟರ್ಗಳು, ಆ ಕೆಲಸ ಆಗಬೇಕು. ಅಫ್ಕೋರ್ಸ್ ತುಂಬ ಜನ ಇಷ್ಟಪಟ್ಟಿದ್ದೀರಾ, ಇನ್ನೂ ಒಂದಷ್ಟು ಜನ ಬಂದು ಈ ಸಿನಿಮಾ ನೋಡಿದ್ರೆ ಈ ಸಿನಿಮಾ ದೊಡ್ಡದಾಗುತ್ತೆ, ಕಮರ್ಷಿಯಲಿ ಗೆಲ್ಲುತ್ತೆ, ನಮಗೆಲ್ಲರಿಗೂ ಒಂದು ಬೇರೆ ಶಕ್ತಿ ಬರುತ್ತೆ, ಪ್ರೊಡ್ಯೂಸರ್ಗೆ ಒಂದು ಶಕ್ತಿ ಬರುತ್ತೆ ಸಿನಿಮಾಗಳು ಮಾಡೋಕ್ಕೆ. ಅದನ್ನು ಮಾಡಿ Bhuvanam Gaganam ಅನ್ನೋ ಸಿನಿಮಾ ನಿಮ್ಮ ಕಿವಿಗೆ ಬೀಳ್ತಾ ಇರುತ್ತೆ ಆಲ್ರೆಡಿ, ತುಂಬ ಚೆನ್ನಾಗಿದೆಯಂತೆ ಅಂತ. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ.
ಅಂದರೆ ಇದು ಕಾಡೋ ಸಿನಿಮಾ, ಕಳೆದು ಹೋಗೋ ಸಿನಿಮಾ ಅನ್ನೋ ಥರದಲ್ಲಿ ಇರುತ್ತೆ. ಅಂದರೆ ಕೆಲವೊಂದು ಸಿನಿಮಾ ಎಂಟರ್ಟೈನ್ಮೆಂಟ್ ಅಂತ ಹೋದಾಗ ಹೊರಗಡೆ ಬರೋದ್ರೊಳಗಡೆ ಜಸ್ಟ್ ನೋಡ್ಬಿಟ್ಟು ಬಿಡುವಂಥದ್ದು. ಬಟ್ ಇದು ಆ ರೀತಿ ಅನ್ಸಲ್ಲ. ಆ cinema ನೋಡಿ ಬಂದಾಗಲೂ ಕೂಡ ಪೃಥ್ವಿ ಅವರ ಒಂದು ಪಾತ್ರ ಕಾಡ್ತಾ ಹೋಗುತ್ತೆ.
Yes yes yes
ಅದರಿಂದ ಹೊರಗಡೆ ಬರೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಕಾಡುವ ಸಿನಿಮಾ ಅಂತ ಹೇಳಿದಾಗ Bhuvanam Gaganam ಅಂತಾನೆ ಹೇಳ್ಬೋದು.
yes yes. ನಿನ್ನೆ ಒಂದು ಸಿನಿಮಾ ಮೈಸೂರಲ್ಲಿ ಒಂದು ಶೋ ಮಾಡಿದ್ವಿ ನಾವು. ಅಲ್ಲಿ ಅವ್ರು ಹೇಳಿದ್ರು, ನಿನ್ನೆ ನೋಡ್ಕೊಂಡು ಹೋಗಿದ್ರು, ಇವಾಗ ಬರ್ತಾ ಕಾರಲ್ಲಿ ಮತ್ತೆ ಅವ್ರು ಫೋನ್ ಮಾಡಿದ್ರು, ಸರ್ ಇದರಿಂದ ಆಚೆ ಬರೋಕ್ಕಾಗ್ತಿಲ್ಲ ನನಗೆ ರಾಮ್ ಪಾತ್ರದಿಂದ ಅಂತ. ಅದೇ ಗೆಲುವಲ್ಲಮ್ಮ, ಅಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಆ ಪಾತ್ರ.
ಹೌದು,
ಯಾವುದೋ ಇನ್ನೊಂದು ಡೈಲಾಗು, ಇನ್ನೊಂದು ಸೀನು ಅಂದರೆ ಅದೇ ಸಿನಿಮಾ. ಅದು ಲೈಫಲ್ಲಿ ಆಗಲ್ಲ, ಅದು ಈ ಸಿನಿಮಾ ಮೂಲಕ ಆಗುತ್ತೆ ಯಾವಾಗಲೂ. ಸಿನಿಮಾ ಮೀಡಿಯಾಗೆ ಅಷ್ಟು ತಾಕತ್ತಿದೆ. ಅದು ಆಗ್ತಿದೆ ಅಂದಾಗ ನಾವು ಗೆದ್ವಿ. ತುಂಬ ಜನಕ್ಕೆ ಆಗಬೇಕು, ಆ ಫೀಲ್ ಬೇಕು ಅಂದರೆ ಸಿನಿಮಾಗೆ ಬನ್ನಿ, ಆ ಫೀಲ್ ಕೊಡ್ತೀವಿ ನಾವು.
ಕರೆಕ್ಟ್. ಸೊ ಎಲ್ಲೋ ಒಂದು ರೀತಿ ಆ ಸಿನಿಮಾ ಅಂತ ಹೋದಾಗ ಒಂದು ಪ್ರೀತಿ ಮಾಡೋರಿಗೆ ಪ್ರೀತಿ ಸಿಗಲ್ಲ, ಪ್ರೀತಿ ಇರೋರು ಅದನ್ನು ಉಳಿಸ್ಕೊಳಕ್ಕಾಗಲ್ಲ.
ಎಸ್,
ಈಗಿನ ಜನ್ರೇಷನಲ್ಲಿ ನಡೀತಿರೋದು ಆ್ಯಕ್ಚುಲಿ ಅದು ಏನು ನಡೀತಾ ಇದೆ ಅನ್ನೋದನ್ನ ಸಮಾಜಕ್ಕೆ ಸೇರಿಸೋರು. ಬಟ್ ಇವರ ಪಾತ್ರದಲ್ಲಿ ಪ್ರೀತಿ ಇದ್ರೂ ಕೂಡ ಅದೇ ನೆನಪಲ್ಲಿ ಹೋಗುವಂಥದ್ದು, ನೀವು ಉಳಿಸ್ಕೊಳ್ಳೋದಕ್ಕೆ ಹೋಗುವಂಥ. ಸೊ ಒಂದು ರೀತಿ ಹೇಗೆ ಅನ್ಸುತ್ತೆ ಅಂದರೆ ವಾಸ್ತವದ ಏನು ನಡೀತಾ ಇದೆ ಆಗು ಹೋಗುಗಳಿಗೆ ಕನೆಕ್ಟ್ ಆಗುತ್ತೆ ಈ ಒಂದು ಕತೆ ಅನ್ನುವಂಥದ್ದು ಸಾಕಷ್ಟು ಜನ ಸಿನಿಮಾ ನೋಡಿದವ್ರು ಹೇಳ್ತಾ ಇದ್ದಾರೆ.
ಹೌದು ಹೌದು.
ಆ್ಯಂಡ್ ನೀವು ನೋಡಿದಾಗ ಬಂದು ಹೋದಂಥವ್ರು ಕಾಲೇಜ್ ಸ್ಟೂಡೆಂಟ್ಸ್ಗಳು ಹೆಚ್ಚಾಗಿ ಬರ್ತಿದ್ದಾರೆ ಈ ಒಂದು ಸಿನಿಮಾಗೆ. ಸೊ ಒಂದೊಳ್ಳೆ ಮೆಸೇಜ್ ಕೊಡ್ತಾ ಇದೆ ಅಂತ ಅನಿಸ್ತಿದೆ, ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ.
ಎಸ್ ಎಸ್ ಆಲ್ರೆಡಿ ಇದೆಯಲ್ಲ, ಅಲ್ಲೇ ಮೆಸೇಜ್ ಇದೆಯಲ್ಲ. ಲೈಕ್ ಕಳ್ಕೊಳ್ಳೋದು ತುಂಬ ಈಸಿ, because ಅದಕ್ಕೆ ಕಾರಣ ಹುಡುಕ್ತಾ ಇರ್ತಾರೆ ಕಳ್ಕೊಂಬಿಡೋಕ್ಕೆ. Because bore ಆಗಿರುತ್ತೆ, ಶುರುವಾದಾಗೆಲ್ಲ ಚೆನ್ನಾಗಿರುತ್ತೆ, 6 ತಿಂಗಳಿಗೂ ವರ್ಷಕ್ಕೂ ಬೋರ್ ಆಗ್ಬೋದು. ಇವಾಗೆಲ್ಲ ಅಷ್ಟು ಟೈಮ್ ಇಲ್ಲ, ಅದು ವಾರ 15 ದಿನಕ್ಕೆ ಬೋರ್ ಆಗ್ಬೋದು. ಆವಾಗ ಕಾರಣಗಳು ಸಿಕ್ಕೇ ಸಿಗುತ್ತೆ. ಅದಲ್ಲ ವಿಷಯ. ಇಷ್ಟ ಆಯ್ತಲ್ಲ ನಿಮಗೆ ಫಸ್ಟ್ ಟೈಮು, ಅದನ್ನೇ ಕೊನೆವರೆಗೂ ಇಟ್ಕೋಬೇಕು, ಅದೇ ಬೇಸಿಕ್ಕು. ಮಿಕ್ಕಿದ್ದೆಲ್ಲ ಆನ್ the ಅಂದರೆ ಬದುಕಿನಲ್ಲಿ ಸಣ್ಣ ಪುಟ್ಟದ್ದು ಬಂದೇ ಬರುತ್ತೆ, ಮಿಸ್ಟೇಕ್ಸ್ ಆಗೇ ಆಗುತ್ತೆ, ಸರಿ ಮಾಡ್ಕೊಂಡು ಬದುಕಬೇಕು. ನೀವು ಹಂಗೆ ದಿನ ಒಬ್ಬರು ಸಮಸ್ಯೆ ಆಯಿತು ಅಂತ ಬಿಡ್ತಾ ಹೋದರೆ ಎಷ್ಟು ಜನ ಅದು ಮುಗಿಯಲ್ಲ, ಅದು ಎಂಡ್ಲೆಸ್ ಥರ ಆಗೋಗ್ಬಿಡುತ್ತೆ. ಅದನ್ನು ಮಾಡ್ಕೋಬೇಡಿ, ಉಳಿಸ್ಕೊಳ್ಳಿ ಬದುಕಲ್ಲಿ ಪ್ರೀತಿನ ಉಳಿಸ್ಕೊಳ್ಳಿ. ತುಂಬ ದೊಡ್ಡ ವಿಷಯ ಪ್ರೀತಿ ಸಿಗೋದು, ಸಿಕ್ಕಿದಾಗ ಕಳ್ಕೊಬೇಡಿ. ಇವ್ರದ್ದೊಂದು ಡೈಲಾಗ್ ಇದೆ, ಭಗವಂತನೇ ದೂರ ಮಾಡ್ತಾನೆ ಪ್ರೀತಿಸಿದವ್ರನ್ನ ಯಾವತ್ತೋ ಯಾವತ್ತೋ ಒಂದಿನ, ನಾವು ದೂರ ಮಾಡಬಾರ್ದು ಅಂತ.
ಹೌದು,
ಸೊ ಹಾಗಾಗಿ ಆ ಥರ ಎಷ್ಟು ಡೈಲಾಗ್ಸ್ ಇದೆ ನಮ್ಮ ಸಿನಿಮಾದಲ್ಲಿ, ಒಳ್ಳೊಳ್ಳೆ ವಿಷಯ ಇದೆ.
ಅಂದರೆ ಮನ್ಸಿಗೆ ಹತ್ರ ಆಗೋ ಡೈಲಾಗ್ಸ್ಗಳೆಲ್ಲ.
ಯಾ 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 ಇಡೀ ಪಿಕ್ಚರಲ್ಲಿ ಎಲ್ಲ ಎಲ್ಲ ಒಂದು ಸಂಬಂಧಗಳಿಗೂ ಇದೆ, ಅಪ್ಪ ಮಗನಿಗೆ, ಅಮ್ಮ ಮಗನಿಗೆ, friendship ಗೆ, ಎಲ್ಲದಕ್ಕೂ ಡೈಲಾಗ್ ರೈಟ್ರು ತುಂಬ ಒಳ್ಳೆ ಡೈಲಾಗ್ಸ್ ಬರೆದಿದ್ದಾರೆ. ಅದು ಮನಸ್ಸಿಗೆ ಮುಟ್ತಾ ಇದೆ, ಮುಟ್ಟಕ್ಕೆ ಟೈಮ್ ತೊಗೋತಾ ಇದೆ, ಆ್ಯಂಡ್ ಈಗ ಅದು ಆಗ್ತಾ ಇದೆ. ಸೊ ನೆಕ್ಸ್ಟ್ ವೀಕಿಂದ ಬೇರೆ ಆಗುತ್ತೆ ನಮ್ಮ ಸಿನಿಮಾ.
ಎಸ್, ಒಟ್ಟಿನಲ್ಲಿ ಸಿನಿಮಾ ಒಳ್ಳೆ ರೆಸ್ಪಾನ್ಸನ್ನು ಪಡಿತಾ ಇದೆ.
ಎಸ್,
ನೀವು ಕೂಡ ಎಲ್ಲ ಥಿಯೇಟರ್ಸ್ಗಳಿಗೂ ಕೂಡ ಹೋಗ್ತಿದ್ದೀರಾ, ರೆಸ್ಪಾನ್ಸ್ ಕೂಡ ನೀವು ನೋಡ್ತಾ ಇದ್ದೀರಾ. ಸೊ ಫೈನಲ್ ಆಗಿ ನಮ್ಮ ವೀಕ್ಷಕರಿಗೆ ಸಿನಿಮಾ ಬಗ್ಗೆ ಏನು ಹೇಳ್ತೀರಿ?
ಅದೇ
ರಿಲೀಸ್ ಆಗಿ ಆಲ್ರೆಡಿ 14ಗೆ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಅನ್ನೋ ಥರದಲ್ಲಿ ಬಂದಿದೆ ಸಿನಿಮಾ. ಒಳ್ಳೆ ಮೌತ್ ಪಬ್ಲಿಸಿಟಿ, ಎಲ್ಲರೂ ಕೂಡ ಸಿನಿಮಾ ನೋಡಿದವ್ರು ಎಲ್ಲರೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಬೇಕಾಗಿರೋದು ಇದು. ಸೋಷಿಯಲ್ ಮೀಡಿಯಾದಲ್ಲಿ ಒನ್ಸ್ ಎಲ್ಲರೂ ರಿವ್ಯೂಸ್ ಅಂತ ಬರೆಯೋಕೆ ಶುರು ಮಾಡಿದಾಗ ಆಬ್ವಿಯಸ್ಲಿ ಮೂವಿ ಬಗ್ಗೆ ಕಂಟೆಂಟ್ ಚೆನ್ನಾಗಿದೆ ಅಂದರೆ ಬಂದು ನೋಡೇ ನೋಡ್ತಾರೆ ಕನ್ನಡದ ಪ್ರೇಕ್ಷಕರು.
ಹೌದು, ಎಸ್ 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 ಅದೇ ಅವ್ರು ಆಲ್ರೆಡಿ ಅದು ಮಾಡ್ತಿದ್ದಾರೆ ಕೂಡ.
ಸೊ ಏನು ಹೇಳ್ತೀರಿ?
ಆ್ಯಂಡ್ ಇತ್ತೀಚೆಗೆ ಬಂದಂಥ 3-4 ತಿಂಗಳಲ್ಲಿ ಬಂದಿರುವಂಥ ಸಿನಿಮಾಗಳಲ್ಲಿ ಯಾವುದ್ರ ಬಗ್ಗೆನೂ ರಿವ್ಯೂ ಎಲ್ಲ ಬರೀತಿರ್ಲಿಲ್ಲ, ಕೆಲವೊಂದು ಬಿಟ್ಟೇ ಬಿಡ್ತಿದ್ರು, ಕೆಲವ್ರ ಬಗ್ಗೆ ಮಾತೇ ಆಡ್ತಿರ್ಲಿಲ್ಲ. ನಮ್ಮ ಸಿನಿಮಾ ಬಗ್ಗೆ ಮಾತಾಡ್ತಿದ್ದಾರಲ್ಲ, ಅಲ್ಲೇ ಆಲ್ರೆಡಿ ಗೆದ್ವಿ ನಾವು. Because ಅಲ್ಲಿ ಆ ಸ್ಥಾನಕ್ಕೆ ಬರೋದೇ ದೊಡ್ಡ ವಿಷಯ. ಇಷ್ಟು ಸಿನಿಮಾಗಳು ಬರ್ತಿರುವಾಗ ನಮ್ಮ ಸಿನಿಮಾ ಬೇರೆ ಏನೋ ಮಾತಾಡ್ತಿದ್ದಾರೆ ಅದ್ರ ಬಗ್ಗೆ ಅಂದಾಗ ಅದೇ ಗೆಲುವು ಫಸ್ಟು. ಸೊ ಆ ಥರ ಆಗಿದ್ದ ಸಿನಿಮಾಗಳನ್ನ ದೊಡ್ಡದು ಮಾಡೋದು ಶಕ್ತಿ ಇರೋದು ನಮ್ಮ ಜನಗಳಿಗೆ. ಅದನ್ನು ಈಗ 10 ಜನ ನೋಡಿದ್ದಾರೆ, 100 ಜನ ನೋಡಿ, 1000 ಜನ ನೋಡೋದು, ಅದು ಅವರಿಂದ ಬಾಯಿಂದ ಬಾಯಿಗೆ ಹೋಗುತ್ತೆ, ಆಗುತ್ತೆ. ಅಷ್ಟು ಆಗುವಷ್ಟರಲ್ಲಿ ಲೇಟ್ ಆಗಿಬಿಡ್ಬಾರ್ದು ಅಷ್ಟೇ.
ಹೌದು,
ಅಲ್ಲಿ ಲೇಟ್ ಆಗಿಬಿಟ್ರೆ ಲೈಫ್ಗಳು ಲೇಟ್ ಆಗಿ ಹೆಚ್ಚು ಕಡಿಮೆ ಆಗಿಬಿಡ್ತವೆ. ಸೊ ಹಾಗಾಗಿ ನಾನು ಎಲ್ರಿಗೂ ಹೇಳ್ಕೊಳ್ಳೋದಷ್ಟೇ, ಈ ವೀಕು ಅಂದರೆ ಈ ವೀಕೆಂಡ್ ಆಲ್ರೆಡಿ ನಿಮ್ಮ ಕಿವಿಗೆ ಬಿದ್ದಿರುತ್ತೆ ಸಿನಿಮಾ ಚೆನ್ನಾಗಿದೆ ಅಂತೆ ನಮ್ಮ ಸಿನಿಮಾ ಅಂತ. Because ಎಲ್ಲ ಕಡೆ ನಂಗೆ ಫೋನ್ಗಳು ಬರ್ತಿದೆ, ದೊಡ್ಡ ದೊಡ್ಡವರೆಲ್ಲ ಫೋನ್ ಮಾಡ್ತಿದ್ದಾರೆ, ಸಿನಿಮಾದವ್ರು ಒಂದಷ್ಟು ಜನ ಮತ್ತು ಹೊರಗಡೆಯವರು ಒಂದಷ್ಟು ಜನ. ಸೊ ಅದು ನಿಮಗೂ ಇಲ್ಲೇ ಹಂಗೆ ಬರ್ತಿದ್ದಾರೆ, ತಲುಪಿರುತ್ತೆ ಆಲ್ರೆಡಿ ಅವ್ರಿಗೆ. ಸೊ ತಲುಪಿದಾಗ ಬಿಡು ನಾಳೆ ನೋಡ್ಕೊಳ್ಳೋಣ, ಅದೊಂದು ಸಣ್ಣ ಸೋಂಬೇರಿತನ ಮಾಡಿ ನಮ್ಮ ಸಿನಿಮಾನ ಸೋಲಿಸ್ಬೇಡಿ. ತುಂಬ ಒಳ್ಳೆ ಸಿನಿಮಾ ಮಾಡಿದ್ವಿ, ದಯವಿಟ್ಟು ಎದ್ದು ಬನ್ನಿ ಥಿಯೇಟ್ರಿಗೆ ನೋಡಿ. ಥಿಯೇಟ್ರಿಗೆ ಮಾಲು ಬೇರೆ ಬೇರೆ ಎಲ್ಲಾದರೂ ನಿಮ್ಮ ಅನುಕೂಲ ಎಲ್ಲಾಗುತ್ತೆ ಅಲ್ಲಿ ನೋಡಿ. Because next ವೀಕಿಂದ ಸ್ವಲ್ಪ ಕಡಿಮೆ ಆಗ್ಬೋದು, because ಹೊಸಬ್ರು ಸಿನಿಮಾಗಳಲ್ಲ ಯಾವತ್ತೂ ಅಷ್ಟೇ ಕಮರ್ಷಿಯಲಿ ಏನೂ ಆಗದೆ ಹೋದಾಗ ಕಡಿಮೆ ಆದಾಗ ಇದೆಲ್ಲ ಇದು ಪ್ರಾಕ್ಟಿಕಲ್, ಇದೆಲ್ಲ ಕಡೆ ಹೇಳಲ್ಲ, ಬಟ್ ನಾನು ಹೇಳ್ತೀನಿ because ಇದು ರಿಯಾಲಿಟಿ ಗೊತ್ತಿರಬೇಕು ಅವ್ರಿಗೆ. ಸೊ ನೀವು ಕೈ ಹಿಡಿದು ಗೆಲ್ಸಿದ್ರೆ ದೊಡ್ಡದಾಗುತ್ತೆ ಸಿನಿಮಾ, ನಾವೆಲ್ಲ ಗೆಲ್ತೀವಿ, ಬೆಳಿತೀವಿ. ದಯವಿಟ್ಟು ಬೆಳೆಸಿ, ಗೆಲ್ಲಿಸಿ. Thank you.
S Prithvi sir.
ಅದೇ ಆಲ್ರೌಂಡರ್ ಸಿನಿಮಾ ನಮ್ಮದು. ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರದ ಸಿನಿಮಾಗಳು ನೋಡೋಕೆ ಇಷ್ಟ ಇರುತ್ತೆ. ಕೆಲವರಿಗೆ ಆ್ಯಕ್ಷನ್ ಸಿನಿಮಾ ನೋಡೋಕೆ ಇಷ್ಟ ಇರುತ್ತೆ, ಮಾಸ್ ಸಿನಿಮಾ ನೋಡೋಕ್ಕೆ ಇಷ್ಟ ಇರುತ್ತೆ. ಹಂಗೆ ನೋಡಿದ್ರೆ ನಮ್ಮ ಸಿನಿಮಾ ಮಾಸ್ ಸಿನಿಮಾನೂ ಹೌದು. <laughs> Pramod ಅವರ ಅದ್ಭುತವಾದ ಆ್ಯಕ್ಷನ್ ಇದೆ. ಲವ್ ರೊಮ್ಯಾನ್ಸ್ ನೋಡೋರಿಗೆ 100% ಕಾಲೇಜ್ ಎಪಿಸೋಡ್ಸ್ ತುಂಬ ಚೆನ್ನಾಗಿದೆ. ಕಾಮಿಡಿ ಇಷ್ಟಪಡೋರಿಗೆ ಕಾಮಿಡಿ ಇದೆ, ಇಮೋಷ್ನಲ್ ಸೀನ್ಸ್ ಇಷ್ಟಪಡೋರಿಗೆ ಇಮೋಷ್ನಲ್ ಸೀನ್ಸ್ ಇದೆ. ಸೊ ಹಾಗಾಗಿ ಆಲ್ರೌಂಡರ್ ಯಾವಾಗಲೂ ಬ್ಯಾಟಿಂಗು ಚೆನ್ನಾಗಿ ಮಾಡ್ತಾರೆ, ಬೌಲಿಂಗು ಚೆನ್ನಾಗಿ ಮಾಡ್ತಾರೆ, ಫೀಲ್ಡಿಂಗು ಚೆನ್ನಾಗಿ ಮಾಡ್ತಾರೆ. ಇದು ಹಾಗೆ ಎಲ್ಲನೂ ಇದೆ, ಎಲ್ಲನೂ ಚೆನ್ನಾಗಿದೆ. ಒಂದು ಒಳ್ಳೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್. ಹಾಗಾಗಿ ಮಿಸ್ ಮಾಡಬೇಡಿ. ನೋಡಿದವರೆಲ್ಲರೂ ಈ ದುಬೈಯಲ್ಲಿ ನಡೆದಿರುವಂಥ ಪ್ರೀಮಿಯರ್, ಮಂಗಳೂರಲ್ಲಿ ನಡೆದಿರುವಂಥ ಪ್ರೀಮಿಯರು, ಬೆಂಗಳೂರಲ್ಲಿ ನಡೀತು, ಈಗ ರಿಲೀಸ್ ಆಯಿತು. ಯಾರೆಲ್ಲ ನೋಡಿದಾರೋ ಎಲ್ರಿಗೂ ನಮ್ಮ ಸಿನಿಮಾದ ಬಗ್ಗೆ ಭಾಳ ಒಂದು ಒಳ್ಳೆ ಒಪಿನಿಯನ್ ಇದೆ. ಪ್ಲಸ್ ಅವರಿಗೆ ಭಾಳ ಕನೆಕ್ಟ್ ಆಗಿದೆ. ಇವ್ರು ಹೇಳಿದಾಗೆ ಅದ್ರ ಬಗ್ಗೆ ನೆಕ್ಸ್ಟ್ ಡೇನೂ ಯೋಚನೆ ಮಾಡ್ತಾರೆ, ಅದ್ರ ನೆಕ್ಸ್ಟ್ ಡೇನೂ ಯೋಚನೆ ಮಾಡ್ತಾರೆ. ಮೆಸೇಜ್ಗಳು ಮಾಡ್ತಾ ಇದ್ದಾರೆ ತುಂಬ ಜನ, ಹೆಂಗೆ ಆಯಿತು ಹಂಗಾಯಿತು ಅಂತ. ಸೊ ಹಾಗಾಗಿ ತುಂಬ ಕನೆಕ್ಟ್ ಆಗುವಂತಹ, ತುಂಬ ಪರ್ಸ್ನಲ್ ಆಗಿ ತಗೊಳ್ಳುವಂಥ ಸಿನಿಮಾ. ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ ಅಷ್ಟೇ.
ಎಸ್, ಪೃಥ್ವಿ ಅವರಿದ್ದಾರೆ, ಜೊತೆಗೆ Pramod ಅವರು, ಇಬ್ರು ಪಿ ಸ್ಕ್ವೇರ್ ಇಬ್ರು ಸೇರಿ ಆಕ್ಟ್ ಮಾಡಿರೋ ಮೂವಿ Bhuvanam Gaganam. ಸೊ ಒಳ್ಳೆ ರೆಸ್ಪಾನ್ಸನ್ನು ಪಡೀತಿದೆ ಕನ್ನಡದ ಸಿನಿಮಾ. ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಿದ್ದಾರೆ. ಆ್ಯಂಡ್ ಯಾರೂ ಕೂಡ ಸಿನಿಮಾ ನೋಡಿದವರು ಕಣ್ಣನ್ನು ಒದ್ದೆ ಮಾಡ್ಕೊಳ್ದೆ ಆಚೆ ಬರ್ತಿಲ್ಲ. ಆ್ಯಂಡ್ ಒಳ್ಳೆ ಕತೆ ಇರುವಂತಹ ಸ್ಟೋರಿ, ಪರಿಶ್ರಮ ಇದೆ. ಸೊ ಎಲ್ಲರೂ ಕೂಡ ಸಿನಿಮಾನ ಹೋಗಿ ನೋಡಿ. ಜೊತೆಗೆ OTTಗೆ ಬರಲಿ ಅಂತ ದಯವಿಟ್ಟು ಯಾರೂ ಕಾಯೋದಕ್ಕೆ ಹೋಗಬೇಡಿ. ಎಷ್ಟೋ ಜನ ಸಿನಿಮಾ ನೋಡಿದವ್ರು ಹೇಳ್ತಿರೋದು ಒಂದೇ, ಆ ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಅದನ್ನು ಖಂಡಿತವಾಗ್ಲೂ ಎಂಜಾಯ್ ಮಾಡಬೇಕು. ಯಾಕಂದರೆ ಆ ಲೊಕೇಶನ್ಸ್ಗಳು ಜೊತೆಗೆ ಆ ಒಂದು ಕ್ಯಾಮ್ರಾ ವರ್ಕ್ನ ನೀವು ಎಂಜಾಯ್ ಮಾಡಬೇಕಂದ್ರೆ ಥಿಯೇಟರ್ನಲ್ಲೇ ಆ ಒಂದು ಫೀಲ್ನ ನೀವು ಎಂಜಾಯ್ ಮಾಡಬೇಕಾಗತ್ತೆ. ಸೊ ಒಂದು ಒಳ್ಳೆ ಸಿನಿಮಾ ಬಂದಿದೆ, ಬಿಗ್ ಸ್ಕ್ರೀನ್ ಮೇಲೆ ನೀವು ನೋಡಿ, ಖಂಡಿತವಾಗ್ಲೂ ನಿಮ್ಗದು ಇಷ್ಟ ಆಗುತ್ತೆ. ಕಾಡುವಂತಹ ಸಿನಿಮಾ, ಆ ಒಂದು ಗುಂಗಿನಿಂದ ನೀವು ಹೊರಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ. ಆ್ಯಂಡ್ ಫೈನಲ್ ಆಗಿ ನಿಮ್ಮಿಬ್ರಿಗೂ thank you so much sir ಬಂದಿದ್ದಕ್ಕೆ.
Thank you so much ಮಾ.
ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.